ಸರ್ಕಾರಿ ಇಲಾಖೆಗಳು ಮತ್ತು ಸಮುದಾಯದ ನಡುವೆ ಬಾಂಧವ್ಯ ಬೆಸೆಯುವ ಕಾರ್ಯಕ್ರಮ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ. ಪ್ರಸ್ತುತಿ ಜೆಎಸ್ಎಸ್ ರೇಡಿಯೋ ತೊಂಬತ್ತೊಂದು ಪಾಯಿಂಟ್ ಎರಡು ಎಫ್ಎಂ ಸಮುದಾಯ ಬಾನುಲಿ ಕೇಂದ್ರ, ಮೈಸೂರು.
ಪ್ರೀತಿಯ ಜೆ ಎಸ್ ಎಸ್ ರೇಡಿಯೋ ತೊಂಬತ್ತೊಂದು ಪಾಯಿಂಟ್ ಎರಡು ಎಫ್ ಎಂ ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಶಿವಕುಮಾರ್. ಐ ಟಿ ಐ ಕೋರ್ಸ್ಗಳು ಮತ್ತು ಅದಕ್ಕಿರುವಂತಹ ಅವಕಾಶಗಳ ಕುರಿತ ವಿಶೇಷ ನೇರ ಸಂದರ್ಶನ ಫೋನ್ ಇನ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ವಿಷಯ ಕುರಿತು ಮಾತನಾಡಲಿಕ್ಕೆ ಇಂದು ನಮ್ಮ ಜೊತೆಗಿದ್ದಾರೆ ಹೆಚ್ ಡಿ ಕೋಟೆ ತಾಲೂಕಿನ ಸರ್ಕಾರಿ ಐ ಟಿ ಐ ಕಾಲೇಜಿನ ತರಬೇತಿ ಅಧಿಕಾರಿಗಳು ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಎನ್ ಎಸ್ ಎಸ್ ಅಧಿಕಾರಿಗಳು ಆದ ಶ್ರೀ ರವಿಶಂಕರ್ ಜಿರವರು. ಇವರು ಇನ್ನು ಒಂದು ಗಂಟೆಗಳ ಕಾಲ ನಮ್ಮ ಜೊತೆಗಿರ್ತಾರೆ. ಎಸ್ ಎಸ್ ಎಲ್ ಸಿ ನಂತರ ಐ ಟಿ ಐ ಕೋರ್ಸ್ಗಳು ಹಾಗೂ ಅದಕ್ಕಿರುವಂಥ ಅವಕಾಶಗಳ ಕುರಿತು ನಮ್ಮ ಜೊತೆ ಹಂಚಿಕೊಳ್ತಾರೆ. ನೀವು ಕೂಡ ಕರೆ ಮಾಡಿ ನೇರವಾಗಿ ಇವರ ಜೊತೆ ಮಾತನಾಡಬಹುದು. ಐ ಟಿ ಐ ಕುರಿತಂತೆ, ಅದಕ್ಕಿರುವಂಥ ಅವಕಾಶಗಳ ಕುರಿತಂತೆ ಯಾವುದೇ ಪ್ರಶ್ನೆಗಳು ಅಥವಾ ಅನುಮಾನಗಳು ಇದ್ದಲ್ಲಿ ನೇರವಾಗಿ ಅಧಿಕಾರಿಗಳ ಜೊತೆ ಹಂಚಿಕೊಳ್ಬಹುದು. ಅದಕ್ಕಾಗಿ ನೀವು ಕರೆ ಮಾಡಬೇಕಾದ ನಮ್ಮ ದೂರವಾಣಿ ಸಂಖ್ಯೆ ಎಂಟು ಎರಡು ಒಂಬತ್ತು ಆರು ಏಳು ಎರಡು ಐದು ಒಂಬತ್ತು ಒಂದು ಎರಡು. ಮತ್ತೊಂದು ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಎರಡು ಒಂದು ಎರಡು ಐದು ನಾಲ್ಕು ಆರು ಐದು ಆರು ಮೂರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ತಮಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಲು ನನಗೆ ಅನುಕೂಲ ಮಾಡ್ತಕ್ಕಂಥ ಜೆ ಎಸ್ ಎಸ್ ಸಂಸ್ಥೆ ಮತ್ತು ಶ್ರೀಯುತ ಈ ಬಾನುಲಿ ಮುಖ್ಯಸ್ಥರ ಶ್ರೀಯುತ ಶಿವಕುಮಾರ್ ಸರ್ ಅವರು ತಮಗೆ ಹಾಗೂ ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆ ಹಾಗೆ ಈ ಒಂದು ಅವಕಾಶ ಮಾಡಿಕೊಡ್ತಿರೋಕ್ಕೆ ಧನ್ಯವಾದ ತಿಳಿಸೋಕ್ಕೆ ಬಯಸ್ತೇನೆ.
ಹ್ಞೂ Yes sir.
ಮೊದಲಿಗೆ I T I ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಬಿಡ್ತೇನೆ. ಆ ಪ್ರಮಾಣ ಪತ್ರ ಯಾವುದು, ಆ ಸಂಸ್ಥೆ ಯಾವ ಥರ ಇರ್ತದೆ, ಎಲ್ಲಿಂದ ಅದು ಅಫಿಲಿಯೇಷನ್ ಆಗಿರ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಸಾರ್ವಜನಿಕರಿಗೆ ಆ ಗೊಂದಲ ಇರೋದಿಲ್ಲ, ಇದು ಯಾವುದು ಅಂಡರ್ ಬರ್ತದೆ ಇದು ಸ್ಕೀಮು ಅಂತೇಳಿ.
ಹ್ಞೂ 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 ಹೌದು ಹೌದು ಹ್ಞೂ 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 ಖಂಡಿತ ಸರ್. ಹ್ಞೂ
I T I ಅಂದರೆ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತ ಕರಿತೀವಿ, ಕನ್ನಡದಲ್ಲಿ ಕೈಗಾರಿಕಾ ತರಬೇತಿ ಸಂಸ್ಥೆ ಅಂತ ಕರಿತೀವಿ.
ಹ್ಞೂ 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 ಹ್ಞೂ
ಅಂದರೆ ಮುಖ್ಯವಾಗಿ the institute which gives the training to work in industry as well as state and central government and semi government sector as well as self employment also, ಇಷ್ಟನ್ನು ಪ್ರೊವೈಡ್ ಮಾಡಲಿಕ್ಕೆ ಈ ಒಂದು ಸಂಸ್ಥೆ ಮುಖ್ಯವಾಗಿ ಕೆಲಸ ನಿರ್ವಹಿಸ್ತಿದೆ.
ಹ್ಞೂ ಹ್ಞೂ ಹ್ಞೂ
ಕೌಶಲ್ಯ ಬಲಂ ಎಂಬ ಧ್ಯೇಯವಾಕ್ಯದೊಂದಿಗೆ ಸಾವಿರದ ಒಂಬೈನೂರ ಐವತ್ತರಿಂದಲೂ ಈ ಸಂಸ್ಥೆಗಳು I T N I T ಐಗಳಿದ್ದಾವೆ. ಇದರಲ್ಲಿ ವಿವಿಧ ವೃತ್ತಿಗಳಲ್ಲಿ ಕುಶಲ ತರಬೇತಿಯನ್ನು ನೀಡ್ತಾ ಇದೆ. ಈ I T ಐಗಳು D G T, Directorate General of Training, Delhi ಇಲ್ಲಿಂದ ಸಂಯೋಜನೆಗೊಂಡು N C V T, National Council for Vocational Training, ರಾಷ್ಟ್ರ ಮನ್ನಣೆಗೊಂಡಿರ್ತಕ್ಕಂಥ ಪ್ರಮಾಣ ಪತ್ರವನ್ನು I T I craftsman training scheme ಅಂತ ಕರಿತೀವಿ. I T ಐನಲ್ಲಿ ಆ ಒಂದು ಕುಶಲ ತರಬೇತಿ ಯೋಜನೆ ಅಂತ ಕರಿತೀವಿ. ಅಲ್ಲಿ ಪಾಸ್ ಮಾಡ್ತಕ್ಕಂಥವ್ರಿಗೆ ಎನ್ ಸಿ ವಿ ಟಿ ಸರ್ಟಿಫಿಕೇಟ್ನ ನೀಡಿ ಉದ್ಯೋಗಾವಕಾಶಗಳು ಮತ್ತು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲು ಕೂಡ ಅನುಕೂಲ ಮಾಡಿಕೊಡ್ತೀವಿ. ಜೊತೆಗೆ ಕೌಶಲಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಆಡಳಿತಕ್ಕೊಳಪಟ್ಟು ಕೈಗಾರಿಕಾ ತರಬೇತಿ ಹಾಗೂ ಉದ್ಯೋಗ ಇಲಾಖೆ ಅಡಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಪ್ರತಿಷ್ಠಿತ ಸಂಸ್ಥೆಗಳು ಈ ನಮ್ಮ I T ಐಗಳು. ರಾಜ್ಯ ಮಟ್ಟದಲ್ಲಿ ಹಾಲಿ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಅವರು ಸಚಿವರಾಗಿದ್ದಾರೆ. ಇಲಾಖಾ ಮಟ್ಟದಲ್ಲಿ ಡಾಕ್ಟರ್ ಆರ್ ರಾಗಪ್ರಿಯ ಮೇಡಮ್ ಅವರು ಆಯುಕ್ತರಾಗಿದ್ದಾರೆ. ಮೈಸೂರು ವಿಭಾಗೀಯ ಮಟ್ಟದಲ್ಲಿ ಶ್ರೀಮತಿ ಮಂಜುಳಾ ಮೇಡಮ್ ಅವರು ಜಂಟಿ ನಿರ್ದೇಶಕರಾಗಿದ್ದಾರೆ. ರಾಜ್ಯದಲ್ಲಿ, ಅದು ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಎಪ್ಪತ್ತು ಸರ್ಕಾರಿ I T ಐಗಳಿದ್ದಾವೆ. ನೂರೈವತ್ತು ಇದರಲ್ಲಿ ಇನ್ನೂರ ಎಪ್ಪತ್ತರಲ್ಲಿ ನೂರೈವತ್ತು I T ಐಗಳು ಟಾಟಾ ಪ್ರಾಯೋಜಕತ್ವದಲ್ಲಿ ಆರು ಲಾಂಗ್ ಟರ್ಮ್ ಕೋರ್ಸ್ಗಳು, ಇಪ್ಪತ್ತ್ಮೂರು ಶಾರ್ಟ್ ಟರ್ಮ್ ಕೋರ್ಸ್ಗಳು ನಡೆಸ್ತಾ ಇದ್ದಾವೆ. ಜೊತೆಗೆ ಸಾವಿರದ ಮುನ್ನೂರ ಸಾವಿರದ ಮೂವತ್ತೊಂದು ಖಾಸಗಿ I T ಐಗಳು, ನೂರ ತೊಂಬತ್ತೆರಡು ಅನುದಾನಿತ I T ಐಗಳನ್ನು ಒಳಗೊಂಡು ಒಂದು ಈ ಒಂದು I T ಐಗಳನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಇಲಾಖೆ ವತಿಯಿಂದ ಬರಲಾಗ್ತಿದೆ. ಇದರಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರು I T ಐಯನ್ನು ಉಳಿಸಿ ಬೆಳೆಸಿ ಎಲ್ಲರಿಗೂ ನಿರಂತರವಾಗಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥ, ಉದ್ಯೋಗ ದೊರಕಿಸ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಇಲಾಖೆ ಮಾಡ್ತಾಯಿದೆ. ಅಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಖಂಡಿತ ಖಂಡಿತ ಸರ್. ಒಂದು I T I ಬಗ್ಗೆ, ಅದರ ಒಂದು ಸ್ವರೂಪದ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ರಿ. ಸಾಮಾನ್ಯವಾಗಿ ಎಸ್ ಎಸ್ ಎಲ್ ಸಿ ನಂತರ ಯಾವೆಲ್ಲ ಕೋರ್ಸ್ ತಗೋಬೇಕು, ಯಾವುದು ಒಂದು ವೃತ್ತಿಪರ ಕೋರ್ಸು ಅಥವಾ ಶೈಕ್ಷಣಿಕವಾಗಿ ಮುಂದೆ ಹೋಗೋದಾದರೆ ಹೇಗೆ ಏನೋ ಸಾಕಷ್ಟು ಗೊಂದಲಗಳು ವಿದ್ಯಾರ್ಥಿಗಳಲ್ಲಿ ಮತ್ತು ಪೋಷಕರಲ್ಲಿ ಇರುತ್ತೆ. ಆದರೆ ಸಾಕಷ್ಟು ಶೈಕ್ಷಣಿಕ ಅಥವಾ ವೃತ್ತಿಪರ ಅವಕಾಶಗಳಲ್ಲಿ ಒಂದು I T I ಅಂದರೆ ತಪ್ಪಾಗಲಾರ್ದು, ಬಹಳ ಒಂದು ವೃತ್ತಿಪರ ತರಬೇತಿ ಅಂತ ಹೇಳಿ ಇದನ್ನು ಹೇಳ್ಬೋದು ಸರ್. ಹಾಗಿದ್ದರೆ ಒಂದು ಮತ್ತೊಮ್ಮೆ ನಮ್ಮ ವಿದ್ಯಾರ್ಥಿಗಳಿಗೋಸ್ಕರ ಈ I T I ಅಂದರೆ ಏನು ಮತ್ತು ಅದರ ಪ್ರಾಮುಖ್ಯತೆ ಏನು? ಈಗ I T I ಅಂದರೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಾವು ತಿಳಿಸ್ಕೊಟ್ಟಿದ್ದೀರಿ, ಅದರ ಪ್ರಾಮುಖ್ಯತೆ ಏನು, ಅದನ್ನು ತಗೊಳ್ಳೋದ್ರಿಂದ ವಿದ್ಯಾರ್ಥಿಗಳಿಗೆ ಏನೆಲ್ಲ ಅವಕಾಶಗಳು ಲಭ್ಯ ಇದೆ ಅಂತ.
ಇತ್ತೀಚೆಗೆ ಏನಾಗಿದೆ ಅಂದರೆ ಪಿ ಯು ಸಿಗೆ ಹೋಗ್ತಾರೆ ಮಕ್ಕಳು, ಅಲ್ಲಿಂದ ಮತ್ತೆ ಪಿ ಯು ಸಿ ಮಾಡಿದ್ಮೇಲೆ ಡಿಗ್ರಿ ಮಾಡಬೇಕು, ಡಿಗ್ರಿ ಮಾಡಿದ್ಮೇಲೆ ಮಾಸ್ಟರ್ ಡಿಗ್ರಿ ಮಾಡಬೇಕು, ಆಮೇಲೆ ಏನಾದ್ರು ಒಂದು ಬಿ ಎಡ್ ಡಿ ಎಡ್ ಆ ಥರ ಮಾಡಬೇಕು, ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ ತಗೋಬೇಕು. ಇದೆಲ್ಲ ಮಾಡ್ಬೇಕಾದ್ರೆ ಒಂದು ಮಿನಿಮಮ್ ಏಳೆಂಟು ವರ್ಷ ಓದಬೇಕು ಅವರು. ಈಗ ಎಸ್ ಎಲ್ ಸಿನಲ್ಲಿ ಸ್ವಲ್ಪ ಪೇರೆಂಟ್ಸ್ ಸ್ವಲ್ಪ ಪೂರ್ ಕಂಡೀಷನ್ಲಿದ್ದಾಗ ಓದಿಸ್ಲಿಕ್ಕೆ ತಾವು ಸ್ವಲ್ಪ ಒಂದು ಎರಡು ಮೂರು ವರ್ಷ ಓದಿಸ್ಬೋದು, ಇವ್ನು ಇಮಿಡಿಯೇಟಾಗಿ ಜಾಬ್ ಕೊಡಿಸ್ಬೇಕು ಅಂತಂದಾಗ I T ಐಗಳು ಸೇರಿಕೊಂಡ್ರೆ ಅವನಿಗೆ ಇಮಿಡಿಯೇಟಾಗಿ ಎರಡು ವರ್ಷ ಆದ ತಕ್ಷಣ ಕೆಲಸ ಸಿಕ್ಕೇ ಸಿಗ್ತದೆ.
ಆ, ಅದು ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಕೆಲಸ ಪಡ್ಕೊಂಡ್ಮೇಲೆ ಅವನು ಅದನ್ನು ಓದಲಿಕ್ಕೂ ಕೂಡ ಅವಕಾಶಗಳಿದ್ದಾವೆ.
ಓಕೆ ಅಂದರೆ ಎಸ್ ಎಸ್ ಎಲ್ ಸಿ ನಂತರ ನಾನು ಉನ್ನತ ಶಿಕ್ಷಣಕ್ಕೆ ಹೋಗೋಕ್ಕಾಗಲ್ಲ, ತಕ್ಷಣಕ್ಕೆ ನಾನು ಆ, ಉದ್ಯೋಗ ತೊಗೊಬೇಕು ಅಥವಾ ಸ್ವಯಂ ಉದ್ಯೋಗ ಮಾಡ್ಕೊಳ್ಬೇಕು ಅಥವಾ ಮನೆಯವ್ರಿಗೆ ನಾವು ಆರ್ಥಿಕವಾಗಿ ನೆರವಾಗಬೇಕು ಅನ್ನೋ ವಿದ್ಯಾರ್ಥಿಗಳು ಅಥವಾ ಈ ಆ, ವಾತಾವರಣ ಇರುವಂಥ ಪೋಷಕರು ಈ ಒಂದು I T ಐಗೆ ಹೆಚ್ಚು ಒತ್ತು ಕೊಡೋಕ್ಕೆ ಅವಕ- ಒತ್ತು ಕೊಡೋದು ಒಳ್ಳೆಯದು ಅಂತ.
ಅದನ್ನು ಪಡ್ಕೋಬೋದು ಅವನು. ಹೌದು, ಹೌದು,
ಸೊ ಹಾಗಿದ್ದರೆ ಆ, ಎಷ್ಟು ವರ್ಷಗಳ ಕೋರ್ಸು, ಅಂದರೆ ಎಷ್ಟು ವರ್ಷ ಇದನ್ನು ಮಾಡಿದರೆ ಅವ್ರಿಗೆ ಆ, ಉದ್ಯೋಗ ಅವಕಾಶಗಳು, ಉದ್ಯಮ ಅವಕಾಶಗಳು ಸಿಗುತ್ತೆ?
S S S L C ಆದ ನಂತರ ಎರಡು ವರ್ಷ ಮಾಡಿದ್ರೆ ಸಾಕು.
ಹ್ಞೂ ಹ್ಞೂ
ಎರಡು ವರ್ಷ ಮಾಡಿದ್ರೆ ಅವನಿಗೆ ಸುಮಾರು ಪ್ರಚಲಿತವಾದ ಒಂದು ಸುಮಾರು ಒಂದು ಹದಿನೈದು ಹದಿನಾರು ಟ್ರೇಡ್ ಇದೆ.
ಹ್ಞೂ
ಅದರಲ್ಲಿ I T I electrician, electronic mechanic, fitter, mechanic electric vehicle, mechanic motor vehicle, mechanic refrigeration, air condition technology, ಆ ಥರ ಒಂದು ಹದಿನಾಲ್ಕು ಹದಿನೈದು ಕೋರ್ಸ್ಗಳಿದ್ದಾವೆ.
ಹ್ಞೂ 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 ಹ್ಞೂ
ಅದನ್ನು ಮಾಡಿದ್ರೆ, ಎರಡು ವರ್ಷ ಮಾಡಿದ್ರೆ ಅವನಿಗೆ ಜಾಬು ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ.
ಓಕೆ
ಅದು ಅವನಿಗೆ ಅನುಕೂಲ ಆಗುತ್ತೆ. ಎರಡು ವರ್ಷ ಓದಿದ ತಕ್ಷಣ, ಇವತ್ತು ಕೋ- ಓ- ಇವತ್ತು ಎಕ್ಸಾಮ್ ಮುಗಿದಿದೆ ಅಂದರೆ ಅವ್ರ ಕೋರ್ಸ್ ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಡ್ತೀವಿ.
ಹ್ಞೂ
ಆ ಬೇಸ್ ಮೇಲೆ ಅವ್ನು ರಿಸಲ್ಟ್ ಬರೋದ್ರೊಳಗೇನೆ ಕಂಪ್ನಿಗಳನ್ನ ನಾವು ಆಲ್ರೆಡಿ ಗುರ್ಸಿರ್ತೀವಿ.
ಹ್ಞೂ
ಕ್ಯಾಂಪಸ್ ಇಂಟರ್ವ್ಯೂ ಮಾಡಿ ಅವ್ನು ಸೆಲೆಕ್ಟ್ ಆಗಿರ್ತಾನೆ.
ಹಾಂ ಹಾಂ
ಕ್ಯಾಂಪಸ್ಸಲ್ಲೇ ಓದ್ತಾ ಇರ್ಬೇಕಾದ್ರೆ ಇಮಿಡಿಯೇಟಾಗಿ ಅವನಿಗೆ ಜಾಬ್ ಪ್ಲೇಸ್ಮೆಂಟ್ ಆಗುತ್ತೆ.
ಎಸ್ ಎಸ್ ಸರ್, ಈಗ ಸಾಮಾನ್ಯವಾಗಿ I T ಅಂದ ತಕ್ಷಣ ಒಂದು ಮೂರ್ನಾಲ್ಕು ಕೋರ್ಸ್ಗಳು ತಕ್ಷಣಕ್ಕೆ ನೆನಪಾಗ್ಬಿಡ್ತವೆ. ಅದರಲ್ಲಿ ಎಲೆಕ್ಟ್ರಿಷಿಯನು, ಫಿಟ್ಟರು, ಮೆಕ್ಯಾನಿಕಲ್ಲು, ವೆಲ್ಡರು ಈ ಥರದ್ದು ಕೋರ್ಸ್ಗಳು ಹೆಚ್ಚು ಗಮ್ ಅಂತ. ಇದನ್ನು ಹೊರತುಪಡಿಸಿ ಎಷ್ಟು ಕೋರ್ಸ್ಗಳು ಈ ಇದರಲ್ಲಿ ಲಭ್ಯ ಇದೆ ಅಂತ?
ಟೋಟಲ್ I T ಐನಲ್ಲಿ ಎರಡು ವರ್ಷ ಕೋರ್ಸ್ ಅಂತ ಇದೆ ಸರ್, ಒಂದು ವರ್ಷ ಕೋರ್ಸ್ ಅಂತಿದೆ. ಎರಡು ವರ್ಷ ಕೋರ್ಸಲ್ಲಿ ಹದಿನಾಲ್ಕು ಕೋರ್ಸ್ ಬರ್ತವೆ.
ಹ್ಮ್ ಹ್ಮ್.
ಒಂದು ವರ್ಷ ಕೋರ್ಸಲ್ಲಿ ಇಪ್ಪತ್ನಾ ಆರು ಕೋರ್ಸ್ ಬರ್ತವೆ.
ಹ್ಮ್ ಹ್ಮ್.
ಹದಿನಾಲ್ಕು ಕೋರ್ಸ್ಗಳಲ್ಲಿ ನಾವು ಜಾಸ್ತಿ ಕಂಪ್ನಿಗಳಿಗೆ, ಸ- ಕ- ಸರ್ಕಾರಿ, ಸರ್ಕಾರೇತರ ಮತ್ತು ಖಾಸಗಿ ಕಂಪ್ನಿಗಳಿಗೆ ಇಮ್ಮಿಡಿಯೇಟಾಗಿ ಜಾಬ್ ಸಿಕ್ಕಂಥ ಒಂದಷ್ಟು ಕೋರ್ಸ್ಗಳನ್ನು ಕರ್ನಾಟಕ ಸರ್ಕಾರ ಇಂಪ್ಲಿಮೆಂಟ್ ಮಾಡಿದೆ.
ಹ್ಮ್. ಹ್ಮ್ ಹ್ಮ್
ಅದರಲ್ಲಿ ಫಿಟ್ಟರ್ ಇದೆ, ಎಲೆಕ್ಟ್ರಿಷಿಯನ್ ಇದೆ, ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಇದೆ, ಮೆಕ್ಯಾನಿಕ್ ಮೋಟರ್ ವೆಹಿಕಲ್ ಇದೆ, ಮೆಕ್ಯಾನಿಕ್ ಎಲೆಕ್ಟ್ರಿಕ್ ವೆಹಿಕಲ್ ಇದೆ, ಅಡ್ವಾನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಈ ಥರ ತುಂಬ ಕೋರ್ಸ್ಗಳು.
ಹ್ಮ್ ಹ್ಮ್
ಆ, ಈ ಒಂದು ಸರ್ಕಾರದ ಇನ್ನೂರ ಎಪ್ಪತ್ತು ಸಂಸ್ಥೆಗಳಿದ್ದಾವೆ, ಸರ್ಕಾರಿ ಸಂಸ್ಥೆಗಳು ಅದರಲ್ಲಿದೆ.
ಹ್ಮ್ ಹ್ಮ್
ಅದರಲ್ಲಿ ನೂರೈವತ್ತು ಸಂಸ್ಥೆಗಳಲ್ಲಿ ಟಾಟಾ ಕೊಲಾಬ್ರೇಷನ್ ಮಾಡಿ, ಟಾಟಾದವರು ಇತ್ತೀಚೆಗೆ ಎಲೆಕ್ಟ್ರಿಕ್ ವೆಹಿಕಲ್ ಬರ್ತಾ ಇದೆ, ಅದಕ್ಕೆ ಜನರು ಬೇಕು ಅಂತೇಳಿ ಅವರಿಗೆ ಒಂದು ತರಬೇತಿಯನ್ನು ಕೊಟ್ಟು ಇಮಿಡಿಯೇಟಾಗಿ ಪ್ಲೇಸ್ಮೆಂಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹೌದೌದು
ಒಂದು I T I ಸಾಮಾನ್ಯವಾಗಿ ಒಂದು ನಿಯರ್ಲಿ ಫಿಫ್ಟಿ ಕ್ರೋರಷ್ಟು ಟಾಟಾ ಆ, ಕರ್ನಾಟಕ ಸಹಭಾಗಿತ್ವದವರೆಗೆ ಇನ್ವೆಸ್ಟ್ ಮಾಡಿ ಆ ಒಂದು ಒಂದು ಎಂಟು ಆರು ಲಾಂಗ್ ಟರ್ಮ್ ಕೋರ್ಸು, ಒಂದು ಶಾರ್ಟ್ ಟರ್ಮ್ ಕೋರ್ಸ್ ಅಂತೇಳಿ ಅವರು ಅದನ್ನು ಟಾಟಾದವರು ಕೂಡ ಇಂಪ್ಲಿಮೆಂಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಈಗ ಸಪೋಸ್ ಅವನು I T I ಮಾಡಿರಲ್ಲ, ಬೇರೆ ಡಿಗ್ರಿ ಏನೋ ಮಾಡಿರ್ತಾನೆ ಅಂತ ಕೂಡ ಶಾರ್ಟ್ ಟರ್ಮ್ ಕೋರ್ಸ್ ಮಾಡ್ಕೊಂಡು ಜಾಬ್ ಪ್ಲೇಸ್ಮೆಂಟ್ ಮಾಡ್ಕೋಬೋದು. I T I ಮಾಡಿರೋ ಉಪಯೋಗ ಏನಂದರೆ, ಇಮಿಡಿಯೇಟಾಗಿ ಟೂ ಇಯರ್ ಆದ ತಕ್ಷಣ ಅವನು skill, knowledge as well as skill ಎರಡೂ ಕೂಡ ಜಾಸ್ತಿ ಕಲ್ತಿರ್ತಾನೆ. ಹಂಗೆ ಇಂಡಸ್ಟ್ರಿ ಸೈಡ್ ಅವನಿಗೆ ಜಾಸ್ತಿ ಇಮಿಡಿಯೇಟ್ ಪ್ಲೇಸ್ಮೆಂಟ್ ಆಗಲಿಕ್ಕೆ ಅನುಕೂಲ ಆಗುತ್ತೆ.
ಅಲ್ಲ, ಇದು ಇದು ಈಗ ತಕ್ಷಣಕ್ಕೆ ಈಗ I T I ಅಂದಾಗ ಸಾಮಾನ್ಯವಾಗಿ ತಾವು ಎಲೆಕ್ಟ್ರಿಷಿಯನ್, ಎಲೆಕ್ಟ್ರಿಕಲ್ ಅಂದಾಗ ಸ್ವಲ್ಪ ಬೇರೆ ಯಾವುದೋ ಫ್ಯಾಕ್ಟ್ರಿ ಲೆವೆಲಲ್ಲಿ ಯೋಚನೆ ಮಾಡ್ತಾಯಿದ್ರಿ. ಇತ್ತೀಚೆಗೆ ಇ ವಿ ಬೈಕ್ಗಳು, ಇ ವಿ ಕಾರ್ಗಳು, ಎಲೆಕ್ಟ್ರಿಕಲ್ ಇವು ವೆಹಿಕಲ್ಸು ಬರ್ತಿರೋದ್ರಿಂದ ಬಹುಶಃ ಈ I T ಐನಲ್ಲಿ ಇ ವಿ ಕುರಿತಂತೆ, ಎಲೆಕ್ಟ್ರಿಕಲ್ ಕುರಿತಂತೆ ಮಾಡೋದು ಬಹಳ ಅಪರ್ಚುನಿಟಿ ಇದೆ ಅಂತ ಅನ್ಸುತ್ತೆ.
ಅದನ್ನೇ ಹೇಳ್ತೀವಿ ಸರ್. ಇನ್ನೂರ ಎಪ್ಪತ್ತು ಸರ್ಕಾರಿ I T I ಕರ್ನಾಟಕದಲ್ಲಿದೆ. ಅಲ್ಲಿ ನೂರೈವತ್ತು I T ಐಗಳನ್ನು ಟಾಟಾ ಸಂಸ್ಥೆ ಸಹಭಾಗಿತ್ವದಲ್ಲಿ, ಅದು ಹೇಳಿದೆ ಇವಾಗ ನಿಮಗೆ ನಿಯರ್ಲಿ ಟು ಫಿಫ್ಟಿ ಕ್ರೋರ್ ಅಷ್ಟು ಇನ್ವೆಸ್ಟ್ ಮಾಡಿ ಮೆಕ್ಯಾನಿಕ್ ಎಲೆಕ್ಟ್ರಿಕ್ ವೆಹಿಕಲ್ ಅಂತ ಒಂದು ಕೋರ್ಸ್ ಇಂಪ್ಲಿಮೆಂಟ್ ಮಾಡಿದೆ. ಅದರಲ್ಲಿ ಬೇರೆ ಬೇರೆ ಥರ ಎಲೆಕ್ಟ್ರಿಕ್ ವೆಹಿಕಲ್, ಸ್ಕೂಟ್ರು, ಕಾರು.
ಈ ಹೊಸದಾಗಿ ವರ್ಷ ಏನಾದ್ರು ಇಂಟ್ರೊಡ್ಯೂಸ್ ಮಾಡ್ತಾ
ಆಲ್ರೆಡಿ ಆಗಿದೆ, ಎರಡು ವರ್ಷ ಆಗಿದೆ ಅದು. ಎರಡು ವರ್ಷ ಆಗಿ ಒಂದು ಬ್ಯಾಚ್ ಔಟ್ಪುಟ್ ಬಂದು ಬ್ಯಾಚ್ ಪ್ಲೇಸ್ ಎಲ್ಲರಿಗೂ ಜಾಬ್ ಸಿಕ್ಕಿದೆ, ಜಾಬ್ ಸಿಕ್ಕಿದೆ.
ಅವ್ರಿಗೆಲ್ಲ ಮೋಸ್ಟ್ಲಿ ಅವ್ರಿಗೆಲ್ಲರಿಗೂ
ಇನ್ನೂ ಜಾಸ್ತಿ ಜನ ಬೇಕು ಅವ್ರಿಗೆ.
ಹೌದು.
ಇತ್ತೀಚೆಗೆ ಎಲ್ಲ ಇ ವಿ ಬೈಕ್ಗಳದು ಟೆಕ್ನಿಷಿಯನ್ಗಳಿಲ್ಲ.
ಹೌದು.
ಎಲ್ಲ ಕಂಪ್ಯೂಟರೈಸ್ಡ್ ಆಗಿರೋದ್ರಿಂದ ನಾರ್ಮಲ್ ಟೆಕ್ನಿಷಿಯನ್ಗಳನ್ನು ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಈ ಈ ಕೋರ್ಸಲ್ಲಿ ತುಂಬ ಅಡ್ವಾನ್ಸ್ ಮೆಷಿನ್ಗಳನ್ನ ಹಾಕಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅದು ಕರ್ನಾಟಕದಲ್ಲಿ ಇದೇ ಆದ್ಯತೆ ಕೊಟ್ಟು, ಈ ಒಂದು ನಮ್ಮ I T ಐಗಳ ಆದ್ಯತೆ ಕೊಟ್ಟು ಈ ಸ್ಕೀಮನ್ನು ಟಾಟಾ ಇಂಪ್ಲಿಮೆಂಟ್ ಮಾಡಿರೋದು ನಮ್ಮ ಕರ್ನಾಟಕದಲ್ಲಿ ಒಂದು ಎರಡು ಮೂರು ವರ್ಷದಿಂದ ಮಾಡಿದೆ.
ಅಲ್ಲ, ಇದು ಇದು ಬಹಳ ಮುಖ್ಯ. ನಮ್ಮ ವಿದ್ಯಾರ್ಥಿಗಳು, ಪೋಷಕರು ಗಮನಿಸಬೇಕಾದಂಥ ವಿಚಾರ. ತಕ್ಷಣಕ್ಕೆ ನಾನು ಉದ್ಯೋಗ ಅವಕಾಶ ಕಲ್ಪಿಸ್ಕೊಳ್ಬೇಕು ಅಥವಾ ನಾನು ಒಂದು ಫೈನಾನ್ಸಿಯಲಿ ಸೆಟ್ಲಾಗ್ಬಿಡಬೇಕು, ಒಂದು ಕೆಲಸ ಗಿಟ್ಸ್ಕೊಳ್ಬೇಕು ಅಂತ ಅಂದರೆ ಬಹುಶಃ ಈ ಥರದೊಂದು I T ಐನಲ್ಲಿ ಈ ಎಲೆಕ್ಟ್ರಾನಿಕ್ಸ್ ರಿಲೇಟೆಡು ಮಾಡೋದ್ರಿಂದ ಖಂಡಿತ ಜಾಬ್ ಅಪರ್ಚುನಿಟಿ ಯಾವಾಗಲೂ ಇದ್ದೇ ಇರುತ್ತೆ ಅಂತ. ಇದನ್ನು ಹೊರತುಪಡಿಸಿ ಬೇರೆ ಬೇರೆ ಫ್ಯಾಕ್ಟ್ರಿಗಳಲ್ಲೂ ಇದೆ, ಬಟ್ ಈಗ ತಕ್ಷಣಕ್ಕೆ ಇವಕ್ಕೆ ಅಂತೂ ಸದ್ಯಕ್ಕೆ ಅವಕಾಶಗಳು ಹೆಚ್ಚು ಇದೆ ಅಂತ.
ಅವನಿಗೆ ಜಾಬ್ ಬೇಕು ಅಂತ I T ಐಗೆ ಸೇರೋನಿಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಮಾಡೇ ಮಾಡ್ತೀವಿ ಸರ್. ಟೂ ಇಯರ್ ಆದ ತಕ್ಷಣ. ಬೇರೆ ಥರ ಕೋರ್ಸ್ ಮಾಡ್ಕೊಂಡೋದ್ರೆ ನೀನು ಹೋಗು ಅಂತೇಳಿ ಅವನಿಗೆ ಡಿಗ್ರಿ ಮಾಡೋದು ಮಾಡೋದ್ರ ಬದಲು ಇಮಿಡಿಯೇಟಾಗಿ ಜಾಬ್ ಪ್ಲೇಸ್ಮೆಂಟ್ ಮಾಡ್ಕೊ. ಅದರಲ್ಲೂ ಎಸ್ಪೆಷಲಿ ಎಲ್ಲ ನಮ್ಮ ಕರ್ನಾಟಕದಲ್ಲಿ ನಾಲ್ಕು ವಿಭಾಗೀಯ ಕಚೇರಿಗಳಿದ್ದಾವೆ. ಆ ನಾಲ್ಕು ವಿಭಾಗೀಯ ಕಚೇರಿಗಳಲ್ಲಿ ಜಂಟಿ ನಿರ್ದೇಶಕರನ್ನ ಅಪ್ರೆಂಟಿಸ್ಶಿಪ್ ಅಡ್ವೈಸರ್ ಅಂತ ಹೇಳ್ತಾರೆ. ಅವ್ರು ಇಮಿಡಿಯೇಟಾಗಿ ಕಂಪ್ನಿಗಳಲ್ಲಿ ಪ್ಲೇಸ್ಮೆಂಟ್ ಮಾಡಲೇಬೇಕು, ಮಾಡೇ ಮಾಡ್ತಾರೆ. ಅಲ್ಲೆಲ್ಲ ಪ್ರಂಸ್ ಪ್ರಚಾರ ಸಹಭಾಗಿತ್ವದಲ್ಲಿ ಎಲ್ಲ ಕಂಪ್ನಿಗಳಿಗೆ I T I pass ಆದ ಹುಡುಗ ಇಮಿಡಿಯೇಟಾಗಿ ಅಪ್ರೆಂಟಿಸ್ಶಿಪ್ ಆಗಲೇಬೇಕು ಅಂತ ಪೋರ್ಟಲ್ ಮಾಡಿದ್ದಾರೆ. ಸೇರ್ಕೊಳ್ಳೇಬೇಕು, ಅಪ್ರೆಂಟಿಸ್ಶಿಪ್ ಮಾಡಲೇಬೇಕು. ಅಪ್ರೆಂಟಿಸ್ಶಿಪ್ ಆದಮೇಲೆ ಆಟೋಮೆಟಿಕ್ಕಾಗಿ ಅವನಿಗೆ ಜಾಬಲ್ಲಿ continue.
Yes sir, yes sir. ಈಗ ನಾವು ಮಾತನಾಡ್ತಿರುವಾಗ I T ಐನಲ್ಲಿ ಈ ಎಲೆಕ್ಟ್ರಾನಿಕ್ಸು, ಎಲೆಕ್ಟ್ರಿಕಲ್ಸ್ ಬಗ್ಗೆ ಮಾತನಾಡ್ತಿರ್ಬೇಕಾದ್ರೆ ತುಂಬ ಪೇರೆಂಟ್ಸ್ಗೆ ಅಥವಾ ಸ್ಟೂಡೆಂಟ್ಸ್ಗೆ ಒಂದು ಒಂದಷ್ಟು ಗೊಂದಲ ಶುರುವಾಗುತ್ತೆ. ಈ ಡಿಪ್ಲೊಮೊ ತೊಗೋಬೇಕಾ, ಈ I T I ತೊಗೋಬೇಕಾ? ಡಿಪ್ಲೊಮೊದಲ್ಲೂ ಈ ಥರ ಅವಕಾಶ ಇದೆ, I T ಐನಲ್ಲೂ ಇದೆ. ಇವೆರಡಕ್ಕೂ ಹೆಂಗೆ ಅವರು ವ್ಯತ್ಯಾಸ ತಿಳ್ಕೊಳ್ಳೋದು ಅಥವಾ ಎರಡರಲ್ಲಿ ಬೇರೆ ಅವಕಾಶಗಳ ಭಿನ್ನತೆ ಇರುತ್ತೆ ಹೇಗೆ?
ಈಗ I T I ಮಾಡಿದಾಗ ಕಂಪ್ನಿಗಳಲ್ಲಿ ಇವನು ಸ್ಕಿಲ್ಡ್ ವರ್ಕರ್ ಕೆಲಸ ಮಾಡ್ತಿರ್ತಾನೆ. ಈಗ ನೂರು ಜನ I T I holder ಒಂದು ಕಂಪನಿ ಕೆಲಸ ಮಾಡ್ತೇನೆ ಅಂದರೆ ಅವರು ಸೂಪರ್ವೈಸರ್ಗೆ ಹತ್ತು ಜನ ಡಿಪ್ಲೊಮೋದವ್ರು ಇರ್ತಾರೆ. ಅವರು ಸೂ ಹೆಡ್ಡಾಗಿ ಇಂಜಿನಿಯರ್ ಒಬ್ಬ ಇರ್ತಾನೆ. ಅಂದ್ರೆ ಅಪರ್ಚುನಿಟಿ ನೂರು ಜನ I T ಐನವ್ರಿಗೆ ಸಿಕ್ತು. ಇಂಜಿನಿಯರ್ಗೆ ಒಬ್ಬನು ಸಿಕ್ಕಿದ್ರೆ, ಡಿಪ್ಲೊಮೊ ಹತ್ತು ಜನಕ್ಕೆ ಸಿಕ್ಕಿದ್ರೆ ನೂರು ಜನ I T ಐನವ್ರಿಗೆ ಸಿಕ್ತು. ಆಗ ಪ್ಲೇಸ್ಮೆಂಟ್ ಅಪರ್ಚುನಿಟಿ ಜಾಸ್ತಿ ಇರುತ್ತೆ.
ಹೌದು ಹೌದು. ಅಂದರೆ ನಾವು ಒಂದೆರಡು ಅವಕಾಶ ಇರೋ ಕಡೆ ಕಾಂಪಿಟೇಷನಲ್ಲಿ ಒದ್ದಾಡೋ ಬದಲು ಸೊ ಹೆಚ್ಚು ಅವಕಾಶಗಳಿರೋ ಕಡೆ ಸಿಂಪಲ್ಲಾಗಿ ಬದುಕಬೇಕು, ನಮ್ಗೆ ಸಿಂಪಲ್ಲಾಗಿ ಒಂದು ಸ್ಯಾಲ್ರಿ ಸೆಟ್ ಸಿಗಬೇಕು ಅನ್ನೋದಾದರೆ ನಾವು ಇಲ್ಲಿ I T ಐನ ಆಯ್ಕೆ ಮಾಡ್ಕೊಳ್ಳೋದು ಮುಖ್ಯ ಅಂತ ಅನಿಸುತ್ತೆ.
ಹೌದು
ಬಟ್ ಎರಡಕ್ಕೂ ಅದೇ ಆದ ಆ, ಅವಕಾಶಗಳಿರುತ್ತೆ. ಆದರೆ ಅಲ್ಲಿ ಲಿಮಿಟೆಡ್ ಅವಕಾಶ ಇದ್ದರೆ ಇಲ್ಲಿ ಹೆಚ್ಚು ಅವಕಾಶಗಳಿರುತ್ತೆ ಅಂತ ತಾವು ಹೇಳ್ತಾ ಇದ್ದೀರಿ.
ಹೌದು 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 ಹೌದು
ಸರ್, ಇದು ಎಸ್ ಎಸ್ ಎಲ್ ಸಿ ನಂತರ ತಗೊಳ್ಳೋದು ಒಂದು ಭಾಗ. ತಾವು ಹೇಳ ಹೇಳಿದ್ರಿ ಎರಡು ವರ್ಷಗಳ ಕಾಲ ಕೋರ್ಸು, ಒಂದು ವರ್ಷದ್ದು ಕೂಡ ಇದೆ.
ಹೌದು ಹೌದು ಹೌದು.
ಇದನ್ನು ಪಿ ಯು ಸಿ ಆದವರು ತೊಗೋಬೋದಾ? ಪಿ ಯು ಸಿ ನಂತರನೂ ಎಂಟ್ರಿ ಆಗ್ಬೋದಾ ಇಲ್ಲಿಗೆ?
ಸೊ ಪಿ ಯು ಸಿ ಆದವರು ಆಗ್ಬೋದು, ಡಿಗ್ರಿ ಫೇಲ್ ಆಗಿರ್ತಾರೆ ಆದವರು ಆಗ್ಬೋದು. ಬಟ್ ಆದರೆ ಅವ್ರು ಎಸ್ ಎಲ್ ಸಿಯಿಂದನೇ ಹೋದರೆ ಅವ್ರಿಗೆ ಟೂ ಇಯರ್ ವೇಸ್ಟ್ ಆಗಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ
ಏಕೆಂದರೆ ಈ I T ಐನ ಇತ್ತೀಚೆಗೆ ಮೂರ್ನಾಲ್ಕು ವರ್ಷದಿಂದ equal to P U C ಅಂತಲೇ ಮಾಡಿದ್ದಾರೆ.
ಓ
ಹಾಗಾಗಿ ತುಂಬ ಜನಕ್ಕೆ ಗೊತ್ತಿಲ್ಲ ಅದು. ಸುಮ್ಮನೆ ಪಿ ಯು ಸಿಗೆ ಹೋಗ್ತಾರೆ, ಅಲ್ಲೇನೋ ಫೇಲ್ ಮಾಡ್ಕೋತಾರೆ, ವಾಪಸ್ ಬರ್ತಾರೆ.
ಹ್ಞೂ ಹ್ಞೂ ಓ ಈಗ ಪಿ ಯು ಸಿ ಎರಡು, ಈ I T ಐನ ಎರಡು ವರ್ಷ ಮಾಡಿದ್ರೆ P U C ಮಾಡಿದಷ್ಟೇ.
Equal to P U C
ಓ ಓ ತತ್ಸಮಾನ ಅಂತ ಹೇಳ್ತಾರೆ ನೋಡಿ, ಪಿ ಯು ಸಿ ಅಥವಾ ತತ್ಸಮಾನ ಅಂತ ಕೇಳ್ತಾರೆ ಸಾಮಾನ್ಯವಾಗಿ.
ತತ್ಸಮಾನ ಅಂತ ಹೇಳ್ತಾರೆ. ಹೌದು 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 ಹೌದು.
ಹಾಗಾಗಿ ಇದು ಅಲ್ಲಿಗೆ ಬರುತ್ತೆ ಅಂತ.
ಅದರಲ್ಲಿ ಒಂದು language exam N A Y S ಅಲ್ಲಿ National Institute of Open Schooling ಅಂತೇಳಿ I T ಆದಮೇಲೆ ಒಂದು ಲ್ಯಾಂಗ್ವೇಜ್ ಎಕ್ಸಾಮ್ ಬರೆದ್ರೆ equal to P U C ಅಂತ ಕೊಡ್ತಾನೆ.
ಹಾಂ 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 P U C
ಆರ್ಟ್ಸ್ ಆ್ಯಂಡ್ ಕಾಮರ್ಸ್ಗೆ ಈಕ್ವಲ್ ಆಗುತ್ತೆ, ಒಂದು ಡಿಗ್ರಿಗೆ ಹೋಗ್ಬೋದು ಅವಾಗ.
ಓಕೆ ಹಾಂ ಆ್ಯಂಡ್ ಇದು ಡಿಗ್ರಿ ಈಕ್ವಲ್ ಆಗು ಇರುತ್ತಾ ಹೇಗೆ?
ಈ ಡಿಗ್ರಿ ಈಕ್ವಲ್ ಇರಲ್ಲ, equal to P U C P U C
ಇರಲ್ಲ, ಒಂದು P U C certificate ಅಷ್ಟೇ. ಅಲ್ಲ, ನಂತರ ಮುಂದು ಶೈಕ್ಷಣಿಕವಾಗಿ ಬ- ಮುಂದುವರಿಯಲಿಕ್ಕೆ ಏನಾದರೂ ಡಿಗ್ರಿ ಮಾಡಲಿಕ್ಕೆ ಆ ಥರ ಅವಕಾಶಗಳು?
ಶೈಕ್ಷಣಿಕವಾಗಿ ಮುಂದುವರಲಿಕ್ಕೆ ಎರಡು ಥರ ಅವಕಾಶ ಇದೆ.
ಹ್ಞೂ
ಟೆಕ್ನಿಕಲಿ ಇವನು ಬರೋದ್ರಿಂದ ಆಲ್ಮೋಸ್ಟ್ ಇವನು ಜನರಲ್ ಡಿಗ್ರಿ ಕಡೆ ಹೋಗೋ ಅವಕಾಶ ಹೋಗಲ್ಲ ಯಾರು.
ಹ್ಞೂ ಹೌದು, ಹೋಗಲ್ಲ.
ಅವನೇನು ಮಾಡ್ತಾನೆ, I T ಆದರೆ ಸ್ವಲ್ಪ ಮನೆ ಕಡೆ ಚೆನ್ನಾಗಿದ್ದಾನೆ ಓದ್ತೀನಿ ಅಂದರೆ ಸೆಕೆಂಡ್ ಇಯರ್ ಡಿಪ್ಲೊಮ್ಗೆ ಹೋಗ್ಬಿಡ್ತಾನೆ.
ಹ್ಞೂ ಹಾಂ ಹಾಂ ಹ್ಞೂ okay okay direct entry ತೊಗೋಬೋದಾ ಡಿಪ್ಲೊಮಾಗೆ?
ಆಗ ಈ ಫೌಂಡೇಶನ್ ಸಿಕ್ಕಿರುತ್ತೆ ಅವನಿಗೆ I T ಐನಲ್ಲಿ, subject foundation ಇರುತ್ತೆ. ಡೈರೆಕ್ಟ್ ಎಂಟ್ರಿ ಸೆಕೆಂಡ್ ಇಯರ್ಗೆ ಹೋಗ್ಬೋದು. ಅದು ಲ್ಯಾಟ್ರಲ್ ಎಂಟ್ರಿ ಅಂತಲೇ ಕೋಟ ಇದೆ, ಆ ಕೋಟ ಅಪ್ಲೈ ಮಾಡಿಕೊಂಡ್ರೆ ಡೈರೆಕ್ಟ್ ಲ್ಯಾಟ್ರಲ್ ಎಂಟ್ರಿ.
ಓ ಹಾಂ, ಲ್ಯಾಟ್ರಲ್ ಎಂಟ್ರಿ ಅಂತ ಹೇಳ್ತಾರೆ. ಹಾಂ ಹಾಂ ಹೇಗೆ ಡಿಪ್ಲೊಮಾ ಮಾಡಿಕೊಂಡು ಲ್ಯಾಟ್ರಲ್ ಎಂಟ್ರಿಲಿ ಇಂಜಿನಿಯರಿಂಗ್ ಹೋಗ್ತಾರೆ, ಹಾಗೆ I T I ಮಾಡಿಕೊಂಡು ಲ್ಯಾಟ್ರಲ್ ಎಂಟ್ರಿಲಿ ಡಿಪ್ಲೊಮಾಗೆ ಜಾಯ್ನ್ ಆಗ್ಬೋದು.
ಹಾಂ ಹೌದು ಹೌದು, ಡಿಪ್ಲೊಮಾ ಸೆಕೆಂಡ್ ಇಯರ್ಗೆ ಹೋಗ್ಬೋದು.
ಓಕೆ ಓಕೆ ಹ್ಞೂ ಹ್ಞೂ
ಒಂದು ಇಲ್ಲ ಅವನು ಸಪೋಸ್ ಮನೆ ಕಡೆ ಸಮಸ್ಯೆ, ನನಗೆ ಕೆಲಸನೇ ಬೇಕು ಅಂದಾಗ ಫ್ಯಾಕ್ಟ್ರಿಗೆ ಕೆಲಸ ಸೇರಿಕೊಂಡ್ರೆ ಎಕ್ಸ್ಟರ್ನಲ್ ಡಿಪ್ಲೊಮಾ ಅಂತ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅದರಲ್ಲಿ ಬೆಳಗ್ಗೆ ಕೆಲಸ ಮಾಡಿಕೊಂಡು ಈವ್ನಿಂಗ್ ಟೈಮಲ್ಲಿ ಕ್ಲಾಸಿಗೆ ಬರೋವಂಥದ್ದು, ರಜಾ ದಿನಗಳಲ್ಲಿ ಲ್ಯಾಬ್ ಅಟೆಂಡ್ ಮಾಡ್ಕೊಳ್ಳೋವಂಥದ್ದು, ಆ ಥರ ಮಾಡಿದ್ರು ಕೂಡ ಅದು ಟೂ ಇಯರಲ್ಲಿ ಅವನು ಡಿಪ್ಲೊಮಾನು ಕಂಪ್ಲೀಟ್ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಎಸ್ ಎಸ್ ಎಸ್
ಹಾಗೆ ಅದೇ ಥರ ಡಿಪ್ಲೊಮಾ ಮೇಲೆ ಅವನು ಬಿ ಇನೂ ಕೂಡ ಲ್ಯಾಟ್ರಲ್ ಎಂಟ್ರಿಗೆ ಹೋಗ್ಬೋದು, up to M tech ಮಾಡ್ಬೋದು, ಪಿ ಎಚ್ ಡಿ ಮಾಡ್ಬೋದು.
ಹ್ಞೂ ಹ್ಞೂ S S ಹ್ಞೂ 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 ಹ್ಞೂ
ಅದರ ಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ ಬರೀತೀನಿ ಅಂದರೆ ಆ ಡಿಗ್ರಿ ಮಾಡ್ಕೊಂಡು ಮಾಡಲಿಕ್ಕೆ ಅವಕಾಶ ಇದೆ. ಅದೇ ಈಸಿ ಟು ಅವನು ಮನೆಗೆ ಹೊರೆ ಆಗದೆ, ಎರಡು ವರ್ಷ ಓದಿದ ಮೇಲೆ ಅವ್ರ ಮನೆಗೆ ಹೊರೆ ಆಗದೆ ಅವನಷ್ಟಕ್ಕೆ ಅವನು ಜೀವನ ರೂಪಿಸ್ಕೊಳ್ಳೋಕ್ಕೆ ತುಂಬ ಅವಕಾಶಗಳು I T ಐನಲ್ಲಿದೆ.
ಹ್ಞೂ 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 ಎಸ್ ಸರ್, ಖಂಡಿತ. ಒಂದು ಎರಡು ರೀತಿಯಲ್ಲಿ ನೀವು ಆಲ್ರೆಡಿ ಹೇಳಿದ ಹಾಗೆಯೇ ಒಂದು ಸರ್ಕಾರ ಇದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದೆ. ಸೊ ಇನ್ನೂರ ಎಪ್ಪತ್ತು I T I ಸೆಂಟ್ರ್ಗಳು, ಸರ್ಕಾರಿ I T ಐಗಳಿದೆ.
ಸರ್ಕಾರಿ I T ಇದೆ. ಹ್ಞೂ
ಸೊ ಅವರೆಲ್ಲರೂ I T I ಆದ ನಂತರ ಜಾಬ್ ಪ್ಲೇಸ್ಮೆಂಟ್ಗೆ ಹೆಚ್ಚಿನ ಅವಕ ಒತ್ತನ್ನು ಕೊಟ್ಟಿದ್ದಾರೆ.
ಹೌದು,
ಬಹುಶಃ I T I ನೀನು ಎರಡು ವರ್ಷ ಕಂಪ್ಲೀಟ್ ಮಾಡಿದ್ರೆ ಖಂಡಿತ ನೀನು ಜಾಬ್ ಇಲ್ದೇ ಈಚೆ ಮನೇಲಿ ಕೂತ್ಕೊಳ್ಳೋ ಅವಸ ಸಾಧ್ಯತೆ ಇಲ್ಲವೇ ಇಲ್ಲ, ನಿಮಗೆ ಗ್ಯಾರಂಟಿ ಸಿಗುತ್ತೆ.
ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಹೌದು
ಸೊ ಹಾಗಾಗಿ ಇವತ್ತಿನ ನಿರುದ್ಯೋಗ, ಉದ್ಯೋಗ ಇಲ್ಲ ಅನ್ನುವ ಸಂದರ್ಭದಲ್ಲಿ ಈ I T I ಕೋರ್ಸ್ಗಳು ಮಾಡ್ಕೊಳ್ಳೋದ್ರಿಂದ ಉದ್ಯೋಗ ಸೃಷ್ಟಿ ಕೂಡ ಹೆಚ್ಚಿದೆ, ಜೊತೆಗೆ ನಾವು ಅನ್ಎಂಪ್ಲಾಯ್ ಅನ್ನೋ ಒಂದು ಬ್ರ್ಯಾಂಡಿಂದ ಈಚೆ ಬರೋಕ್ಕೆ ಅವಕಾಶಗಳು <laughs> ಹೆಚ್ಚಿರುತ್ತೆ ಅಂತ.
ಹೌದು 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 ಹೌದು.
ಎಸ್ ಸರ್, ಈ I T ಐನ ತಗೊಳ್ಳುವಾಗ ಯಾವ್ಯಾವ ಫ್ಯಾಕ್ಟ್ರಿಗಳಲ್ಲಿ, ಯಾವ್ಯಾವ ಕಂಪ್ನಿಗಳಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳನ್ನು ತಾವು ತೋರ್ಸೋಕ್ಕೆ ಇಷ್ಟಪಡ್ತೀರಿ?
ಸರ್, ಈಗ ಪ್ರೈವೇಟ್ ಸೆಕ್ಟ್ರಲ್ಲಾದರೆ ಈ electrical sector, electronic sector, mechanical sector ಅಂತ ಬರುತ್ತೆ.
ಇದೆ ಅಂತ ನಮ್ಮ
ಈಗ ಫಿಟ್ರ್ ಮಾಡಿದವನಿಗೆ ಮೈಸೂರಲ್ಲಿ ಹೇಳೋದಾದರೆ ಈ ಆಟೋಮೆಟಿಕ್ ಆಕ್ಸಲ್ ಆಗ್ಬೋದು, ಟಿ ವಿ ಎಸ್ ಆಗ್ಬೋದು, ರಾಣೆ ಮಡ್ರಾಸ್ ಆಗ್ಬೋದು, ಇಂಥ ಕಡೆ ಮೆಕ್ಯಾನಿಕಲ್ ಸೆಕ್ಟ್ರಲ್ಲಿ ತಗೋತಾರೆ. ಈ ಫಿಟ್ಟರು, ಟರ್ನರು, ಮೆಷಿನಿಸ್ಟು, ಈ ಥರ advance manufacturing, C N C technology, ಇಂಥ ಕಡೆ ಎಲ್ಲ ಇಂಥ ಮಾಡಿರೋರಿಗೆ ಈಗ ನಾನು ಹೇಳಿದ್ನಲ್ಲ ಈ ಕಂಪ್ನಿ ತಗೋತಾರೆ. ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ ಸೆಕ್ಟರ್ ಮಾಡಿರೋರಿಗೆ Kaynes technology, Kirloskar company, Libra technology, I A T and S ಈ ಥರ ಕಂಪ್ನಿಲಿ ತಗೋತಾರೆ. ಇದ್ರ ಜೊತೆಗೆ ಅವ್ರೇನಾದ್ರು ಬೆಂಗಳೂರು ಕಡೆ ಬೇರೆ ಕಡೆ ಹೋಗ್ತೀನಿ ಅಂದರೆ ಬಿ ಎಚ್ ಎಲ್, ಅದು government semi semi sector government ಅದು, B H L, H L, B M L, N A L, ಇಂಥ ಕಡೆ I T I ಓದ್ತಾ ಇರಬೇಕಾದ್ರೆ ಬಂದು ಕ್ಯಾಂಪಸ್ ಮಾಡ್ತಾರೆ. I T I ಮುಗಿದ ತಕ್ಷಣ ಇವ್ನು ಮಾರ್ಕ್ಸ್ ಕಾರ್ಡನ್ನಲ್ಲಿ ಕಳಿಸ್ಕೊಟ್ರೆ ಅವ್ರು ಅವನ್ನ ಅಪ್ರೆಂಟಿಸ್ಶಿಪ್ಗೆ ಫಸ್ಟ್ ತಗೋತಾರೆ. ಆಮೇಲೆ ಪರ್ಫಾರ್ಮೆನ್ಸ್ ಮೇಲೆ ಅದನ್ನು ಅಬ್ಸರ್ವ್ ಮಾಡ್ತಾರೆ. ಆ ಥರ ಗೌರ್ಮೆಂಟ್ ಸೆಕ್ಟರ್ಸ್ ಕಂಪ್ನಿಗಳಿದ್ದಾವೆ. ಈಗ ರೈಲ್ವೆನಲ್ಲಿ ಇಂಥ ಕಡೆ ಎಲ್ಲ ಕಾಲ್ ಮಾಡ್ತಾರೆ, K S R T C, railway, ಈ ಥರ ಕೆ ಕೆ ಇ ಬಿ ಇಂಥ ಕಡೆ ಎಲ್ಲ ಕಾಲ್ ಮಾಡ್ತಾರೆ I T I ಮೇಲೆ. ಅಂಥ ಕಡೆ ತುಂಬ ಪ್ಲೇಸ್ಮೆಂಟ್ ಆಗುತ್ತೆ.
ಅಂದರೆ ಇಲ್ಲಿ ಎರಡು ಅವಕಾಶಗಳು, ಒಂದು ಸರ್ಕಾರಿ ಉದ್ಯೋಗವನ್ನು ಅವಕಾಶಗಳಿದೆ,
ಸರ್ಕಾರಿ, ಅರೆ ಸರ್ಕಾರಿ, ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್, ಇಷ್ಟು ಅವಕಾಶ
ಎಲ್ಲ ಕಡೆನೂ ಅವಕಾಶಗಳಿದೆ. ಬಹುಶಃ I T ಬಹುತೇಕ ಜನರು ಇದು ಏನೋ ಒಂದು ಕೋರ್ಸು ಅನ್ನೋ ಥರ ಇದ್ದಾರೆ. ಬಟ್ ಮೊದಲೇ ಚಾಲ್ತಿಯಲ್ಲಿತ್ತು, ಮಧ್ಯದಲ್ಲಿ ಸ್ವಲ್ಪ ಇದೆಲ್ಲ ಆಯಿತು ಅಂತ ಅಂದ್ಕೊಳ್ತೀನಿ. ಬಟ್ ಈ ಮತ್ತೆ I T ಅದರ ಪ್ರಭಾವ ತುಂಬ ಹೆಚ್ಚಿದೆ. ಜೊತೆಗೆ ಹೆಚ್ಚು ಹೆಚ್ಚು ಕಂಪ್ನಿಗಳು, ಫ್ಯಾಕ್ಟ್ರಿಗಳು ಓಪನ್ ಆಗ್ತಿರೋದ್ರಿಂದ ಅಲ್ಲಿಗಂತೂ ಖಂಡಿತವಾಗ್ಲೂ ಕೆಲಸಗಾರರು ಬೇಕೇ ಬೇಕು. ಸೊ ಅಲ್ಲಿ ಅಂತೂ ಈ ಸ್ಯಾಲ್ರಿ ಅಂತೂ ಇತ್ತೀಚೆಗೆ ಮಿನಿಮಮ್ ಇದ್ದೇ ಇದೆ. ಸೊ ಹಾಗಾಗಿ ನಾವು ಒಂದು ಸೆಟ್ಲ್ ಆಗಬೇಕು ಅಂತ ಹೇಳಿದರೆ ಈ I T I ಆಯ್ಕೆ ಮಾಡ್ಕೊಳ್ಳೋದು ಬಹಳ ಮುಖ್ಯ ಅಂತ ಅನ್ಸುತ್ತೆ.
ನೋಡಿ, ಮಾಸ್ಟರ್ ಡಿಗ್ರಿ ಮಾಡಿ ಅವರೆಲ್ಲ ಒಂದು ಕಡೆ ವರ್ಕ್ ಹೋಗ್ತೀನಿ ಅಂದರೆ ಅವ್ರಿಗೆ ಹನ್ನೆರಡು ಹದಿನೈದು ಸಾವಿರನೂ ಕೊಡಲ್ಲ.
ಹೌದು,
ಅವ್ರು ಮಾಸ್ಟರ್ ಡಿಗ್ರಿ ಓದ್ಬೇಕಾದ್ರೆ ಎಂಟತ್ತು ವರ್ಷ ಓದಿರ್ತಾರೆ ಡಿಗ್ರಿ ಮಾಡ್ಕೊಂಡೆಲ್ಲ. ಇದ್ರಲ್ಲಿ ಒಂದು ಎರಡು ವರ್ಷ ಓದಿದ್ರೆ ಅವ್ನಿಗೆ ಅಟ್ಲೀಸ್ಟ್ ಮಿನಿಮಮ್ ಸ್ಯಾಲ್ರಿ ಹನ್ನೆರಡರಿಂದ ಹದಿನೈದು ಸಾವಿರ ಕೊಡ್ತಾರೆ ಮಿನಿಮಮ್ ಸ್ಯಾಲ್ರಿ. ಅದೇ E S I, P F, canteen. ಅವ್ರ ಅಪ್ಪ ಅಮ್ಮನಿಗೆ ಇ ಎಸ್ ಐ ಕವರ್ ಆಗುತ್ತೆ, ಅವ್ನ ಪಿ ಎಫ್ ಕವರ್ ಆಗುತ್ತೆ, ಕ್ಯಾಂಟೀನ್ ಇರುತ್ತೆ, ವೆಹಿಕಲ್ಸ್ ಫೆಸಿಲಿಟಿ ಸಿಗ್ತದೆ. ಇದೆಲ್ಲ ಅವಕಾಶಗಳು ಈ ಟೆಕ್ನಿಕಲ್ ಸಬ್ಜೆಕ್ಟ್ ಇರೋದ್ರಿಂದ, ಕೌಶಲ್ಯ ಇರೋದ್ರಿಂದ ಅವನಿಗೆ ಜಾಸ್ತಿ ಅವಕಾಶಗಳಿರ್ತದೆ.
ಅಲ್ಲ, ಖಂಡಿತ ನಾವು ಕೆಲವು ವಿದ್ಯಾರ್ಥಿಗಳನ್ನು ನೋಡಿದ್ದೀವಿ, P U C S S L C ಆದಮೇಲೆ ಪಿ ಯು ಸಿ ಮಾಡಿ, ಡಿಗ್ರಿ ಮಾಡಿ, ಮಾಸ್ಟರ್ ಡಿಗ್ರಿ ಮಾಡಿ ಇನ್ನೂ ಉದ್ಯೋಗ ಸಿಗದೇ ನಿರುದ್ಯೋಗಿಗಳಾಗಿಯೇ ಇರೋದನ್ನು ನಾವು ತುಂಬ ಜನ ನೋಡ್ತೀವಿ. ಆದರೆ ಬಹುಶಃ ಒಂದು ಆರು ಏಳು ವರ್ಷ ಕಳೆದು ಬಿಟ್ಟಿದ್ದಾರೆ ಅವರು ಎಸ್ ಎಸ್ ಎಲ್ ಸಿ ಆದ ನಂತರ. ಬಟ್ ಆದರೆ ಎಸ್ ಎಸ್ ಎಲ್ ಸಿ ನಂತರ ಈ ಥರ ಒಂದು I T ಐಯನ್ನು ಆಯ್ಕೆ ಮಾಡ್ಕೊಂಡಿರೋರು ತುಂಬ ಜನ ಒಳ್ಳೊಳ್ಳೆ ಫ್ಯಾಕ್ಟ್ರಿಗಳಲ್ಲಿ ಸೆಟ್ಲ್ ಹಾಕೇ ಬಿಟ್ಟಿದ್ದಾರೆ. ಒಂದು ಮಿನಿಮಮ್ ಮೂವತ್ತರಿಂದ ಐವತ್ತು ಸಾವಿರ ಸಂಬಳ ತಗೊತಿದ್ದಾರೆ ನಾನು ನೋಡಿರೋ ಮಟ್ಟಿಗೆ. ಸೊ ನಾವು ಸೆಟ್ಲ್ ಆಗಬೇಕು ಅಂತ ಹೇಳಿದರೆ ಅಥವಾ ಒಂದು ಆರ್ಥಿಕವಾಗಿ ಸದೃಢರಾಗಬೇಕು ಅಂತ ಹೇಳಿದರೆ ಈ ಥರದೊಂದು I T I ಆಯ್ಕೆ ಮಾಡ್ಕೋಬೇಕು. ಸೊ ಆರ್ಥಿಕ ಸದೃಢತೆ ಅಂದರೆ ಎರಡು ರೀತಿ. ಒಂದು, ಯಾವುದೋ ಒಂದು ಕಂಪ್ನಿಗೆ ಸೇರಿಕೊಂಡು ಸಂಬಳ ತಗೊಳ್ಳೋದು ಒಂದು ಭಾಗ. ಆದರೆ ಅದೇ ವ್ಯಕ್ತಿ I T I ಬೇಸಾಗಿಟ್ಕೊಂಡು ಸ್ವಂತ ಕಂಪ್ನಿಯನ್ನು ಅಥವಾ ಉದ್ಯಮಿಯಾಗಿ ಬೆಳಿಬೋದಾ? ಅದಕ್ಕೆ ಅವಕಾಶಗಳು ಹೇಗೆ?
ಈಗ I T I ಮಾಡ್ತಾ ಇರ್ಬೇಕಾದ್ರೆ ಇತ್ತೀಚೆಗೆ ಸರ್ಕಾರ ಒಂದು ಸ್ಕೀಮ್ ಮಾಡಿದೆ, ಆನ್ ಜಾಬ್ ಟ್ರೈನಿಂಗ್ ಅಂತೇಳಿ.
ಹ್ಮ್
I T I ಓದುವಾಗಲೇ ಅವ್ನಿಗೆ ಇಂಡಸ್ಟ್ರಿಯಲ್ ಎಕ್ಸ್ಪೋಜರ್ ಬೇಕು.
ಹ್ಮ್
ನೆಕ್ಸ್ಟ್ ನಾಳೆ ಅವ್ನಿಗೆ I T I ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋಗ್ತಾನೆ ಅಂದಾಗ ಕಂಪ್ನಿ ಬಗ್ಗೆ ಅವ್ನಿಗೆ ಮಾಹಿತಿ ಇಲ್ಲ ಅಂದರೆ ಎಲ್ಲೋ ಒಂದು ಕಡೆ ಡಿಗ್ರಿ ಸೇರ್ಕೊಂಬಿಡೋದು, ಬೇರೆ ಏನೋ ಮಾಡ್ತಾನೆ. ಹಂಗಾಗಿ ಅವನನ್ನು ಇಮಿಡಿಯೇಟಾಗಿ ಪ್ಲೇಸ್ಮೆಂಟ್ ಆಗಬೇಕಂದ್ರೆ I T I ಓದುವಾಗಲೇ on job training ಅಂತ ಒಂದು ಕಂಪ್ನಿನಲ್ಲಿ ಒಂದು ಎರಡು ತಿಂಗಳು ಮೂರು ತಿಂಗಳು ಟ್ರೈನಿಂಗ್ ಕೊಟ್ಟಾಗ ಕಂಪ್ನಿಯವರೇ ಊಟ ವಸತಿ ವಿತ್ ಮಿನಿಮಮ್ ಸ್ಟೈಪೆಂಡ್ ಕೊಟ್ಟು ಟ್ರೈನಿಂಗ್ ಕೊಟ್ಟಿರ್ತಾರೆ.
ಹ್ಮ್. ಹ್ಮ್
ಇನ್ನೊಂದು ಡ್ಯೂಯಲ್ ಸಿಸ್ಟಮ್ ಆಫ್ ಟ್ರೈನಿಂಗ್ ಅಂತ ಮಾಡಿದ್ದಾರೆ, ಡಿ ಎಸ್ ಟಿ ಅಂತೇಳಿ.
ಹ್ಮ್ ಹ್ಮ್
I T I ಓದ್ತಾ ಇರ್ಬೇಕಾದ್ರೆ ಎರಡು ವರ್ಷ ಅವಧಿನಲ್ಲಿ ಒಂದು ಆರು ತಿಂಗಳು ಕಂಪ್ನಿನಲ್ಲಿ, ಫಸ್ಟ್ ಇಯರ್ ಮೂರು ತಿಂಗಳು, ಸೆಕೆಂಡ್ ಇಯರ್ I T ಐನಲ್ಲಿ ಮೂರು ತಿಂಗಳು ಕಂಪ್ನಿನಲ್ಲಿ ಅವನಿಗೆ ಟ್ರೈನ್ ಅಪ್ ಆಗ್ತಾನೆ.
ಹ್ಮ್. ಹ್ಮ್. ಓ ಹ್ಮ್ ಹ್ಮ್ ಹ್ಮ್
ಅವಾಗ ಕಂಪ್ನಿ ಎಕ್ಸ್ಪೋಜರ್ ಸಿಗುತ್ತೆ. ಮುಗಿದ ತಕ್ಷಣ ಅವನು ಒಂದು ಜಾಬಿಗೆ ಹೋಗ್ಬೋದು, ಇಲ್ಲ ಸ್ವಂತ ಏನಾದ್ರು ಮಾಡ್ತೀನಿ ಅಂದರೆ ಕಂಪ್ನಿ ಎಕ್ಸ್ಪೋಜರ್ ಸಿಕ್ಕಿರೋದ್ರಿಂದ ಸ್ವಂತವಾಗಿ ಅವನೇನಾದ್ರು ಮಾಡ್ಕೊಳ್ಳಿಕ್ಕೆ ಅನುಕೂಲ ಇದೆ.
ಹ್ಮ್ ಹ್ಮ್ ಹಾಂ, ಹಾಂ, ಓಕೆ.
ಎಲೆಕ್ಟ್ರಿಕಲ್ ಟ್ರೇಡ್ ಮಾಡ್ತಾನೆ ಅಂದರೆ ಈ appliances repairs, house wiring, motor winding, ಈ ಥರ ಒಂದು ಸೆಕ್ಟರ್ ಇಟ್ಕೊಂಡು ಇದು ಇಟ್ಕೊಂಡ್ರೆ, ಅಂಗಡಿ ಇಟ್ಕೊಂಡ್ರೆ ಅವನು ಎಂಟರ್ಪ್ರಿನರ್ ಆಗ್ಬೋದು.
ಹ್ಮ್ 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 ಹೌದು
ಎಂಪ್ಲಾಯ್ ಆಗಾದ್ರೆ ಲಿಮಿಟೆಡ್ ಡ್ರೀಮು, ಎಂಟರ್ಪ್ರಿನರ್ ಆದರೆ ಅವ್ನ ಡ್ರೀಮು ಸ್ಕೈಸ್ the limit, ಅವನೇನು ಬೇಕಾದ್ರೂ ಅಚೀವ್ ಮಾಡ್ಬೋದು.
ಹೌದು ಅಲ್ಲ, ಅವನೇ ಒಂದಷ್ಟು ಜನರಿಗೆ ಉದ್ಯೋಗ ಕೊಟ್ಕೊಂಡು ಕೂಡ ಕೆಲ ಮಾಡಕ್ಕೆ ಅವಕಾಶಗಳು ಇದೆ.
ಹೌದು. ಉದ್ಯಮಿ ಆಗು ಉದ್ಯೋಗ ನೀಡು ಅಂತೇಳಿ ಸ್ಕೀಮು, ಉದ್ಯಮಿ ಆಗು ಉದ್ಯೋಗ ನೀಡು ಅಂತ.
ಅಲ್ವಾ? ಹಾ.
ಎಲ್ಲರೂ ಉದ್ಯೋಗ ಬೇಕು ಅಂದ್ರೆ ಉದ್ಯೋಗ ಕೊಡೋರು ಯಾರು? ಹಂಗಾಗಿ ಇವನೇ ಸ್ಕಿಲ್ ಕಲ್ತ್ಕೊಂಡು ಸ್ಕಿಲ್ಲನ್ನು ಅಡ್ವಾನ್ಸ್ ಆಗಿ ಕಲ್ತ್ಕೊಂಡು ಉದ್ಯಮಿ ಆಗ್ಲಿಕ್ಕೂ ಕೂಡ ತುಂಬ ಅವಕಾಶಗಳಿದಾವೆ.
ಈ I T ಅಂತ ಕೋರ್ಸ್ಗಳಲ್ಲಿ ಅವಕಾಶಗಳು ಹೆಚ್ಚು ಇದೆ.
ಇದೆ, ಇದೆ,
ಈ ಮಾಮೂಲಿ ಡಿಗ್ರಿಗಿಂತ ನೋಡಿದಾಗ.
ಇದೆ ಇದೆ ಇದೆ
ಸೊ ಈಗ ಯಾವುದೋ ಡಿಗ್ರಿ ಸೇರ್ಕೊಂಡು
Degree knowledge educated, knowledge oriented course sir.
ಅದು ಹೌದು ಹೌದು.
ನಾಲೆಡ್ಜ್ ಜ್ಞಾನ ಬೆಳೀತದೆ, ಅದರ ಮೇಲೆ ಅವನು ಬದುಕ್ಬೋದು.
ಹ್ಮ್ ಹೌದು ಅವನು ಬದುಕ್ಬೋದು, ಬೇರೆಯವ್ರಿಗೂ ಕೆಲಸ ಕೊಡಿಸ್ಬೋದು ಸೊ ಎಲ್ಲಕ್ಕೂ ಅದರದೇ ಆದ ಆ, ಅವ- ಅವಕಾಶ ಇದೆ, ಅಪಾರ್ಚುನಿಟಿ ಇದೆ.
ಬಟ್ ಇಲ್ಲಿ ಸ್ಕಿಲ್ ಬೆಳೀತದೆ, ಅವನು ಜೀವನ ಬೇರೆಯವ್ರನ್ನೂ ಕೆಲಸ ಕೊಡಿಸ್ಬೋದು. ಹೌದು.
ಬಟ್ ಇದರಲ್ಲಿ ಒಂದು ಕೆಲಸಕ್ಕೆ ಹೋಗುವಂಥ, ಬೇಗ ಹೋಗುವಂಥ ಅವಕಾಶಗಳು ಹೆಚ್ಚು ಇದೆ, ಸ್ವಉದ್ಯೋಗ ಮಾಡುವಂಥ ಹೆಚ್ಚು ಅವಕಾಶಗಳು.
ಮತ್ತೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಇದರಿಂದ ಟೂ ಫಿಫ್ಟಿ ಮಾರ್ಕ್ಸ್ಗೆ ಪ್ರಾಕ್ಟಿಕಲ್ ಇರ್ತದೆ ಅವನಿಗೆ.
ಹ್ಮ್ ಹ್ಮ್
ಬರೀ ಒಂದು ನೂರೈವತ್ತು ಮಾರ್ಕ್ಸ್ಗೆ ಥಿಯರಿ, ಕ್ಯಾಲ್ಕುಲೇಷನ್ನು, ಡ್ರಾಯಿಂಗು, ಇದು ಬರೀ ಎಂಪ್ಲಾಯ್ಮೆಂಟ್ ಸ್ಕಿಲ್ಲು ಒಂದು ನೂರೈವತ್ತು ಮಾರ್ಕ್ಸ್ ಇರ್ತದೆ.
ಹ್ಮ್ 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 ಹ್ಮ್
ಟೋಟಲಿ ಒಂದು ಇನ್ನೂರು ಮಾರ್ಕ್ಸ್ ಇಂಟರ್ನಲ್ ಮಾರ್ಕ್ಸ್ ಇರ್ತದೆ. ಅವನ ಆಟಿಟ್ಯೂಡ್, ಅವನ ಜ ಮಾರ್ಕ್ಸು, ಅವನ ಟೆಸ್ಟು, ಅವನ ರೆಗ್ಯುಲಾರಿಟಿ, ಪಂಕ್ಚುಯಾಲಿಟಿ, ಅವನು ಯಾವ ಥರ ವರ್ಕ್ ಮಾಡ್ತಾನೆ, ಸ್ಕಿಲ್ ಸೆಟ್, ಅದ್ರ ಮೇಲೆಲ್ಲ ಒಂದು ಇನ್ನೂರು ಮಾರ್ಕ್ಸು ಇಂಟರ್ನಲ್ ಮಾರ್ಕ್ಸ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಟೋಟಲ್ ಆರುನೂರು ಮಾರ್ಕ್ಸ್ಗೆ ಅವನಿಗೆ ಎಕ್ಸಾಮ್ ಬರೆಯೋದ್ರಿಂದ ಈಸಿ ಪಾಸ್. ಮತ್ತು I T I ಯಾರೇ ಪಾಸ್ ಆದರೂ ಫಸ್ಟ್ ಕ್ಲಾಸೇ.
ಹ್ಮ್ ಹ್ಮ್
ಯಾಕೆಂದರೆ ಅವನು ಎಕ್ಸಾಮ್ ಪಾಸ್ ಆಗ್ಬೇಕಾದ್ರೆ ನೀವು ಮಿನಿಮಮ್ ಪಾರ್ಸಿ ಫಾರ್ಟಿ ಪರ್ಸೆಂಟ್ ತೊಗೋಬೇಕು.
ಹ್ಮ್
ಇಂಟರ್ನಲ್ ಮಾರ್ಕ್ಸು ಒಂದು ಏಯ್ಟಿ ಕೊಟ್ಟಿರ್ತೀವಿ, ಅಲ್ಲಿಗೆ eighty plus forty one twenty ಆಯಿತು. ಅವರೇಜ್ ತಗೊಂಡು ಸಿಕ್ಸ್ಟಿ ಪರ್ಸೆಂಟಿಗೆ ಅವನು minimum I T I pass ಆದಂಥ ಹುಡುಗ ಫಸ್ಟ್ ಕ್ಲಾಸೇ ಇರ್ತಾನೆ. ಹಂಗಾಗಿ ಅವನು ಎಲ್ಲೇ ಹೋದರೂ ಅವನು ಅವಕಾಶಗಳು ಜಾಸ್ತಿ ಇರ್ತವೆ.
ಹ್ಮ್ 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 ಎಸ್ ಸರ್, ಇನ್ನೊಂದು ಆ, ಈಗ ಉದ್ಯಮಿಯಾಗಿ, ಉದ್ಯೋಗಿಯಾಗಿ ಅಥವಾ ಉದ್ಯೋಗಿಯಾಗಿ ನೋಡುವಂಥದ್ದು ಇದೆ ಇನ್ನೊಂದು.
ಉದ್ಯಮಿಯಾಗಿ ಉದ್ಯೋಗ
ಮತ್ತು ಇಲ್ಲಿ ಹೊರಗಡೆ ಹೋಗುವಂಥ, ಔಟ್ ಆಫ್ ಕಂಟ್ರಿಗೆ ಹೊರಗಡೆ ಹೋಗುವಂಥವ್ರಿಗೂ ಕೂಡ ಏನಾದರೂ ಅವಕಾಶಗಳು
ಇತ್ತೀಚೆಗೆ ಸರ್ಕಾರ ಒಂದು ಸ್ಕೀಮ್ ಮಾಡಿದೆ ಸರ್. I T I ಮಾಡಿದಂಥವನು ಫಾರಿನ್ ಕಂಪ್ನಿಗಳಿಗೆ, ಈಗ ಸುಮಾರು ಟೊಯೋಟಾ ಕಂಪ್ನಿ, ಕಿರ್ಲೋಸ್ಕರ್ ಕಂಪ್ನಿ, ಈ ಥರ ಒಳ್ಳೊಳ್ಳೆ ಎಮ್ ಎನ್ ಸಿ ಕಂಪ್ನಿಗಳಿದ್ದಾವೆ.
ಹ್ಮ್ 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 ಹ್ಮ್
ಅವ್ರು ಫಾರಿನಲ್ಲಿ ಜಾಬ್ ಇದೆ ಅಂತ ಕಡೆ ಅವ್ರು ಕಾಲ್ ಮಾಡ್ತಾರೆ. ಇವನು ಸೆಲೆಕ್ಟ್ ಆದರೆ ಅವ್ನು ಹೋಗ್ಲಿಕ್ಕೆ ಟಿ I ಡಿಯನ್ನು ಸರ್ಕಾರ ಭರಿಸ್ತಕ್ಕಂಥ ಒಂದು ಸ್ಕೀಮು ಕೂಡ ಇದೆ.
ಹ್ಮ್. ಹ್ಮ್ ಹ್ಮ್
ಆ ಸ್ಕೀಮಲ್ಲಿ ನಮ್ಮ ಹೆಚ್ ಡಿ ಕೋಟೆ ಗೌರ್ಮೆಂಟ್ I ಟಿಯಿಂದ ಕಳೆದ ವರ್ಷ ಲೋಹಿತ್ ಅಂತ ಒಂದು ಹುಡುಗ ಯುರೋಪ್ ಕಂಟ್ರಿಗೆ ಹೋಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸ್ಟಾರ್ಟಿಂಗ್ ಸ್ಯಾಲ್ರಿ ನನಗೆ ಎರಡು ಲಕ್ಷ ರೂಪಾಯಿ ಸ್ಯಾಲ್ರಿ ಇದೆ.
ಹ್ಮ್ ಹ್ಮ್
ಹಾಗಾಗಿ ಅವನು ಪ್ರತಿ ತಿಂಗಳು ಮನೆಗೆ ಒಂದು ಲಕ್ಷ ರೂಪಾಯಿ ಕಳಿಸ್ತಾನೆ ಅಲ್ಲಿಂದ.
ಓ ಹ್ಮ್ ಹ್ಮ್ ಏ, ಹಾ. ಅಲ್ಲಲ್ಲ, ಇದು ಒಂದು ಒಳ್ಳೆಯ ಯಶೋಗಾಥೆ. ಆ, ಎಲ್ಲರೂ ನಾವು ಹೇಳ್ತಾ ಇದ್ದೀವಿ, ಥಿಯರಿಟಿಕಲ್ ಆಗಿ ಹೇಳ್ತಾ ಇದ್ದೀವಿ, ಈ ಥರ ಇದೆ, ಈ ಥರ ಇದೆ ಅಂತ. ಬಟ್ ಒಂದು ಮಾಡೆಲ್ ಆಗಿ ಆ, ನಾವು ನೋಡೋದಾದರೆ ತಮ್ಮ ವಿದ್ಯಾರ್ಥಿಗಳು, ತಮ್ಮ ಆ, ಕಾಲೇಜಿನಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಆ, ಇವತ್ತು ಗಂಟ ಹೇಗೆ ಅವರು ಸೆಟ್ಲ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಒಂದೆರಡು ಇದು ಹೇಳಿದ್ರಿ.
ಸರಿ, ನಾನು-
ಎರಡು ಲಕ್ಷ ಒಬ್ಬರ ಸಂಬಳ ತಗೋತಾ ಇದ್ದಾನೆ ಅಂತ ಹೇಳಿದ್ರಿ, ಅದನ್ನು ಒಳಗೊಂಡಂತೆ ಇನ್ನೆಷ್ಟು ಜನ ಇದು ಮಾಡ್ತಾರೆ?
ಈಗ ನಾನು ಡಿಪಾರ್ಟ್ಮೆಂಟಾಗಿ ಒಂದು ಮೂವತ್ತು ವರ್ಷದಿಂದ ಡಿಪಾರ್ಟ್ಮೆಂಟಲ್ಲಿ ಇದ್ದೀನಿ.
ಹ್ಮ್ ಹ್ಮ್
ಸುಮಾರು I T ಐಗಳು ಕೆಲಸ ಮಾಡಿದ್ದೀನಿ, ಮೈಸೂರು, ಹುಣಸೂರು, ಆ, ಗುಂಡ್ಲುಪೇಟೆ, ಎಚ್ ಡಿ ಕೋಟೆ, ಈ ಥರ ಎಲ್ಲ.
ಹ್ಮ್ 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 ಹ್ಮ್
ಅದರಲ್ಲಿ ಸುಮಾರು ವಿದ್ಯಾರ್ಥಿಗಳು ಇಲ್ಲೇ ನಾನು ನೋಡ್ದಂಗೆ ನನಗೆ ಕಣ್ಣಿಗೆ ಕಾಣಿಸ್ತಾ ಇರೋರು, ಎಂಪ್ಲಾಯ್ಮೆಂಟ್ಗೆ ಹೋಗಿರೋರು ಸಾವಿರ ನೂರಾರು ಜನ ಇದ್ದಾರೆ.
ಹ್ಮ್ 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 ಹ್ಮ್
ಆ, ಸಾವಿರಾರು ಜನ ಇದ್ದಾರೆ, ನಾವು ಸುಮಾರು ಜನ ಸಿಗೋದಿಲ್ಲ ನಮಗೆ.
ಹ್ಮ್
ಎಂಟರ್ಪ್ರಿನರ್ ಆಗಿರೋರು ಒಂದು ಹತ್ತಾರು ಜನ ನನಗೆ ಕಣ್ಣಿಗೆ ಕಾಣಿಸೋರು ಇದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ಒಂದು ಹೇಳೋದಾದರೆ ಯುನಿಕ್ ಟೆಕ್ನಾಲಜಿ ಅಂತೇಳಿ ಸರಸ್ವತಿಪುರಮಲ್ಲಿ ರಘು ಅಂತ ಮಾಡಿದ್ದಾರೆ.
ಹ್ಮ್. ಓ
ಅವನು ನಿಯರ್ಲಿ ಒಂದು ಕ್ರೋರ್ ಟ್ರಾನ್ಸಾಕ್ಷನ್ ಮಾಡ್ತಾನೆ ವರ್ಷಕ್ಕೆ.
ಓ ಹ್ಮ್ hmm hmm Dealership.
U P S dealership, Solar U P S, solar fencing, ಈ ಥರ home U P S, solar U P S ಎಲ್ಲ ಮಾಡ್ತಾನೆ.
ಹಾ, hmm ಹ್ಮ್ ಹ್ಮ್
ಅದರಲ್ಲಿ ನಿಯರ್ಲಿ ಒಂದು ಕ್ರೋರ್ ಟ್ರಾನ್ಸಾಕ್ಷನ್ ಮಾಡ್ತಾನೆ ಮಿನಿಮಮ್ ಗೊತ್ತಿರಂಗೆ.
ಓ ಹ್ಮ್ ಹ್ಮ್ ಸೊ ಉದ್ಯಮಿ ಆಗಿದ್ದಾರೆ, ಉದ್ಯೋಗವನ್ನು ನೀಡಿದ್ದಾರೆ ಬೇರೆಯವ್ರಿಗೆ.
ಒಂದು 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 ಹದಿನೈದು ಇಪ್ಪತ್ತು ಜನಕ್ಕೆ ಉದ್ಯೋಗ ನೀಡಿದ್ದಾರೆ.
ಹಾ, ಹಾ,
ಮತ್ತು ಇನ್ನೊಬ್ಬ ಲಿಂಗರಾಜು ಅಂತೇಳಿ ವಿಪ್ರೋದಲ್ಲಿ I T I ಮಾಡ್ಕೊಂಡು ಅಪ್ರೆಂಟಿಸ್ಶಿಪ್ ಮಾಡ್ದ.
ಹಾ, ಹಾ.
ಅವನೊಂದು ಏಕದಂತ ಬಿಲ್ಡರ್, ಡೆವಲಪರ್ ಮತ್ತು ಉಷಾ ಸೆಕ್ಯೂರಿಟೀಸ್ ಅಂತ ಮಾಡಿದ್ದಾನೆ.
ಹ್ಮ್ ಹ್ಮ್
I T I ಮಾಡಿ ಒಂದು ವರ್ಷ ಟ್ರೈನ್ ಅಪ್ ಕಂಪ್ನಿಲಿ ಮಾಡಿಕೊಂಡು, ನಾನೇ ಯಾಕೆ ಸ್ವಂತವಾಗಿ ಮಾಡಬಾರ್ದು, ನಾನು ಯಾರು ಕೈ ಕೆಳಗೆ ಯಾಕೆ ಕೆಲಸ ಮಾಡಬೇಕು ಅಂತೇಳಿ ಆ ಕಂಪ್ನಿ ಸ್ವಲ್ಪ ಕ್ಲೋಸ್ ಆಗೋ ಸ್ಟೇಜಿಗೆ ಬಂದಾಗ ಬೇಡ, ನಾನೇ ಒಂದು ಮೋಡ ಮಾಡ್ಕೊಂಡು ಮಾಡಿದ್ದಾನೆ.
ಹ್ಮ್ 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 ಹ್ಮ್
ಇಲ್ಲೇ ಆ, ಅರವಿಂದ್ ನಗರದಲ್ಲಿ ಕಂಪ್ನಿ ಮಾಡ್ಕೊಂಡಿದ್ದಾನೆ.
ಹ್ಮ್ ಹ್ಮ್
ಅವನು ಇಯರ್ಲಿ ಒಂದು ಕ್ರೋರ್ ಟ್ರಾನ್ಸಾಕ್ಷನ್ ಮೇಲೆ ಮಾಡ್ತಾನೆ. ಒಂದು ಎರಡು ಮೂರು ಫರ್ಮ್ ಮಾಡಿದ್ದಾನೆ ಅವನು.
ಹ್ಮ್ ಹ್ಮ್
ಅದಲ್ಲದೆ ಎ ಟಿ ಆ್ಯಂಡ್ ಎಸ್ ಅಲ್ಲಿ ಒಂದು ಕೆಲಸ ಮಾಡ್ತಿದ್ದ ಮಂಜುನಾಥ್ ಅಂತೇಳಿ.
ಹ್ಮ್ ಹ್ಮ್
ಕಂಪ್ನಿಗಳು ಸ್ವಲ್ಪ ಸಿಕ್ಕಿ ಆಗುತ್ತೆ, ಸಮಸ್ಯೆ ಆಗುತ್ತೆ ಮುಂದೆ ಅವ್ರು ಏನೋ ಒಂದು ಆಲೋಚನೆ ಬಂದಾಗ ತಕ್ಷಣ ಇಮಿಡಿಯೇಟಾಗಿ ಡೈವರ್ಟ್ ಆಗಿ ಇಲ್ಲಿ ಪ್ರಮತ ಪ್ರಿಂಟ್ಸ್ ಅಂತ ಮಾಡ್ಕೊಂಡಿದ್ದಾನೆ.
ಹ್ಮ್ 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 ಹ್ಮ್
ಅವನು ತಿಂಗಳಿಗೆ ಒಂದು ನಾಲ್ಕು ಲಕ್ಷ ಐದು ಲಕ್ಷ ಟ್ರಾನ್ಸಾಕ್ಷನ್ ಮಾಡ್ತಾನೆ.
ಓಹೋ
ಖರ್ಚು ಕಳೆದು ಇವತ್ತೆಲ್ಲ ಅವರು ಮಿನಿಮಮ್ ಖರ್ಚು ಕಳೆದು ತಿಂಗಳಿಗೆ ಅವನ ಆದಾಯ ಅಂತೇಳಿ ಎರಡು ಮೂರು ಲಕ್ಷ ಅಂತೂ ಮಾಡ್ತಾರೆ.
ಹಾಂ ಹಾಂ ಓ ಹೋ ಹೋ
ಅದ್ರ ಜೊತೆಗೆ ಒಂದು ಹತ್ತಾರು ಜನ ಕೆಲಸ ಕೊಟ್ಟಿರ್ತಾರೆ, ಅದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.
ಹ್ಮ್
ನಾನು ನಾನು ಬದುಕೋದ್ರ ಜೊತೆಗೆ ನನ್ನ ಎದುರುಗಡೆ ಹತ್ತಾರು ಜನಕ್ಕೆ ನನ್ನಿಂದ ಕೆಲಸ ಕೊಟ್ಟಿದ್ದೀನಿ ಅಂತೇಳಿ ಆ ತೃಪ್ತಿ ಅವ್ರಿಗಿರ್ತದೆ.
ಖಂಡಿತ ಖಂಡಿತ.
ಈಗ ರೀಸೆಂಟಾಗಿ ನಮ್ಮಲ್ಲಿ I T I H D Kote ಪಾಸಾದಂಥ ಹುಡುಗರು, ಇವು ಎರಡು ಮೂರು ವರ್ಷದ ಹಿಂದೆ ಪಾಸಾಗಿರೋರು, ಅವರು ಕೂಡ ಮೂರ್ನಾಲ್ಕು ಜನ ನಾನೆಲ್ಲೂ ಕೆಲಸಕ್ಕೆ ಹೋಗಲ್ಲ, ವೈರಿಂಗ್ ಮಾಡ್ಕೊತೀನಿ ಸರ್ ಮನೇಲೆ, ನಿನಗೆ ಆರಾಮಾಗಿ ತಿಂಗಳಿಗೆ ಒಂದು ಮೂವತ್ತ್ನಾಲ್ಕು ಸಾವಿರ ದುಡಿಬೋದು, ನಾವೇ ನಾವ್ಯಾರನ್ನೋ ಕರ್ಕೊಂಡು ವೈರಿಂಗ್ ಮಾಡ್ಸೋದು, ನಾನೇ ಮನೆಗಳ ವೈರಿಂಗ್ ಮಾಡ್ತೀನಿ.
ಹೌದೌದು.
ಅಲ್ಲಿ ಸಚಿನ್ ಅಂತ ಒಂದು ಹುಡುಗ ಮಾಡ್ತಿದ್ದಾನೆ, ಯೋಗೇಶ್ ಅಂತ ಒಬ್ಬನು ಮೋಟ್ರ್ ವೈಂಡಿಂಗ್ ಶಾಪ್ ಇಟ್ಕೊಂಡು ಮಾಡ್ತಾ ಇದ್ದಾನೆ. ಆ ಥರ ತುಂಬ ಜನ ಮಾಡ್ತಾ ಇದ್ದಾರೆ, ಇಮಿಡಿಯೇಟ್ ಕಲ್ತಿರೋಂಥವ್ರು ತುಂಬ ಜನ ಮಾಡ್ತಾರೆ.
ಅಂದರೆ ಇದನ್ನು ಪಡ್ಕೊಳ್ಳೋದ್ರಿಂದ, ಈ ತರಬೇತಿಯನ್ನು ಪಡ್ಕೊಳ್ಳೋದ್ರಿಂದ ಒಂದು ಆ, ಉದ್ಯೋಗ ಅವಕಾಶಗಳು ಉಂಟು, ಮತ್ತು ಸ್ವಉದ್ಯೋಗ ಮಾಡಲಿಕ್ಕೆ ಅಥವಾ ಏನು ಎಂಟರ್ಪ್ರಿನರ್ ಆಗಲಿಕ್ಕೆ ಸಾಕಷ್ಟು ಕಾನ್ಫಿಡೆನ್ಸು ಬಿಲ್ಡ್ ಆಗುತ್ತೆ, ಅವಕಾಶಗಳು ಹೆಚ್ಚಿದೆ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಈ ಒಂದು ಕೋರ್ಸು ಬಹಳ ಒಂದು ಪ್ರಾಮುಖ್ಯತೆಯನ್ನು ವಹಿಸಿದೆ ಅಂತ ತಾವು ಹೇಳ್ತಾ ಇದ್ದೀರಿ. ಎಸ್ ಸರ್. ಸೊ ಒಂದು ಶೈಕ್ಷಣಿಕವಾಗಿಯೂ ಕೂಡ ಒಂದು ಪಾರ್ಟ್ ಟೈಮ್ ಓದ್ಕೊಂಡು ಮತ್ತು ಕೆಲಸ ಮಾಡಿಕೊಂಡು ಪಾರ್ಟ್ ಟೈಮ್ ಮಾಡ್ಬೋದು ಅಂದ್ರಲ್ಲ, ಅದನ್ನು ಇನ್ನೊಮ್ಮೆ ಏನಾದರೂ ಹೇಳ್ಬೋದಾ ಯಾವುದಾದ್ರು?
ಅಂದರೆ ಡಿಪ್ಲೊಮಾ ಮಾಡಲಿಕ್ಕ
ಮತ್ತು ಶೈಕ್ಷಣಿಕವಾಗಿ ಮುಂದುವರಿಬೇಕು, higher ಹಾಂ ಹಾಂ
I T I two year ಮಾಡ್ತಾನೆ, ಅವನಿಗೆ ಓದಲಿಕ್ಕೆ ಇಷ್ಟ ಇದೆ.
ಹ್ಞೂ ಹ್ಞೂ ಹ್ಞೂ
ಆಗೇನು ಮಾಡ್ಬೇಕು ಅವನಂದರೆ ಡೇ ಟೈಮಲ್ಲಿ ಜಾಬ್ ಸಿಗುತ್ತೆ ಕಂಪ್ನಿಗಳಲ್ಲಿ ಸೇರ್ಕೊತಾನೆ.
ಹ್ಞೂ ಹ್ಞೂ
ಈಗ eight thirty to five thirty ಆ ಥರ ವರ್ಕ್ ಇರುತ್ತೆ, ಸಿಕ್ಸ್ ಟು ನೈನ್ ಆ ಥರ ಕಾಲೇಜ್ ಇರ್ತದೆ.
ಹೌದು ಹೌದು ಹಾಂ ಹಾಂ ಹಾಂ
ಅಲ್ಲಿ ಈವ್ನಿಂಗ್ ಕಾಲೇಜ್ ಸೇರ್ಕೋತಾನೆ.
ಓಕೆ
ಸಂಡೇಸ್ ರಜೆ ಇದ್ದಾಗ ಲ್ಯಾಬ್ ಮಾಡಿಸ್ತಾರೆ.
ಹಾಂ ಹಾಂ
ಸೆಕೆಂಡ್ ಇಯರ್ ಎಂಟ್ರಿ ಆಗ್ತಾನೆ, ಟೂ ಇಯರಲ್ಲಿ ಅವನಿಗೆ ಡಿಪ್ಲೊಮಾನು ಕಂಪ್ಲೀಟ್ ಆಗುತ್ತೆ.
ಓಕೆ
ಟೂ ಇಯರ್ ಡಿಪ್ಲೊಮಾ ಆದಾಗ ನೆಕ್ಸ್ಟ್ ಅದೇ ಜಾಬ್ ಕಂಟಿನ್ಯೂ ಆಗ್ತಾ ಇರುತ್ತೆ. ಈವ್ನಿಂಗ್ ಬಿಗೆ ಸೇರ್ಕೊತಾನೆ, ಬಿ ಕಂಟಿನ್ಯೂ ಮಾಡ್ತಾನೆ.
ಹಾಂ ಹಾಂ
ತ್ರೀ ಇಯರ್ ಬಿ ಈವ್ನಿಂಗ್ ಕಾಲೇಜ್ ಇದೆ, ವಿದ್ಯಾವರ್ಧಕದಲ್ಲಿದೆ, ಇಂಜಿನಿಯರಿಂಗ್ ಕಾಲೇಜ್ ಮೈಸೂರಲ್ಲಿ, ಬೆಂಗಳೂರಲ್ಲಿದೆ, ತುಂಬ ಇದೆ, ಈ ಥರ ಅವಕಾಶ ಇದೆ.
ಕಾಲೇಜ್ ಇದೆ, ಈವ್ನಿಂಗ್ ಕಾಲೇಜ್ಗಳು ಹಾಂ ಹಾಂ ಓಕೆ
ಕಂಟಿನ್ಯೂ ಮಾಡ್ತಾನೆ. ಅದು ಮಾಡಿದ್ರೆ ಎಮ್ ಟೆಕ್ ಮಾಡಬೇಕು ಅಂದರೆ ಅದು ಅವಕಾಶಗಳಿದೆ. ಇಲ್ಲಿ ಓದ್ಕೊಂಡು ಎಮ್ ಟೆಕ್ಕು ಮಾಡ್ತಾನೆ. ಎಮ್ ಟೆಕ್ ಮಾಡಿರೋರು ಇದ್ದಾರೆ.
ಓಕೆ
I T I ಮಾಡಿ, ಡಿಪ್ಲೊಮಾ ಮಾಡಿ, ಬಿ ಇ ಮಾಡಿ, ಎಮ್ ಟೆಕ್ ಮಾಡಿರೋರು ನಮ್ಮಲ್ಲಿ ತುಂಬ ಜನ ಇದ್ದಾರೆ.
Yes sir yes
I T I ಮಾಡಿ, ಡಿಪ್ಲೊಮಾ ಮಾಡಿ, ಇಂಜಿನಿಯರಿಂಗ್ ಮಾಡಿ,
ಹ್ಞೂ ಹ್ಞೂ
ಇಂಡಿಯಾ ಸ್ಕಿಲ್ ವಿಷಯದಲ್ಲಿ ಅಂಬಾಸೆಡರ್ ಆಗಿರೋರು ಕೂಡ ನಮ್ಮಲ್ಲಿದ್ದಾರೆ.
ಓ
ಸೈಯದ್ ಅಮಾನುಲ್ ಅಂತೇಳಿ ನಮ್ಮಲ್ಲಿ I T I ಮಾಡಿ, ಡಿಪ್ಲೊಮಾ ಮಾಡಿ, ಬಿ ಇ ಮಾಡಿ, ಪ್ರಿನ್ಸಿಪಾಲ್ ಆಗಿ ಸ್ಕಿಲ್ ವಿಷಯದಲ್ಲಿ ಒಂದು ಥೀಸಿಸ್ ಕೊಟ್ಟು ಅಂಬಾಸೆಡರ್ ಆಫ್ ಇಂಡಿಯಾ ಅಂತೇಳಿ ಸ್ಕಿಲ್ ಇದರಲ್ಲಿ ಅವ್ರನ್ನ ಆನರ್ ಮಾಡಿದ್ರು.
ಹೌದೌದು
ಅದು ಕೂಡ I T I ಮಾಡಿರೋ ಸ್ಟೂಡೆಂಟು ಆ ಲೆವೆಲ್ಗೆ ಹೋಗಿರೋರು ಇದ್ದಾರೆ.
Yes sir yes sir yes sir ಸಾಕಷ್ಟು ಅವಕಾಶಗಳಿದೆ. ಖಂಡಿತ I T I ಮಾಡ್ಕೊಳ್ಳೋದ್ರಿಂದ ಅದರ ಒಂದು ಉದ್ಯೋಗ ಅವಕಾಶಗಳು ಮತ್ತು ಸ್ವಉದ್ಯೋಗ ಮಾಡ್ಕೊಳ್ಳುವಂಥ ಅವಕಾಶಗಳು ಎಷ್ಟಿದೆ, ಸೊ ಅದಕ್ಕಿರುವಂಥ ನಿದರ್ಶನಗಳು ಸಾಕಷ್ಟನ್ನು ತಾವು ಹಂಚ್ಕೊಂಡಿದ್ದೀರಿ ಸರ್. ಮತ್ತಷ್ಟು ವಿಚಾರಗಳನ್ನು ಮಾತನಾಡ್ತೀನಿ ಸರ್, ಆದರೆ ಅದಕ್ಕೆ ಮುಂಚೆ ಒಂದು ವಿರಾಮ ತಗೊಳ್ತೀನಿ. ವಿರಾಮದ ನಂತರ ಕಾರ್ಯಕ್ರಮನ ಮುಂದುವರಿಸ್ತೀನಿ ಸರ್. ಶ್ರೋತೃಗಳೇ, ತಾವು ಕೇಳ್ತಾ ಇದ್ದೀರಿ I T I ಕೋರ್ಸ್ಗಳು ಮತ್ತು ಅದಕ್ಕಿರುವಂಥ ಅವಕಾಶಗಳ ಕುರಿತು ನಾವು ಮಾತನಾಡ್ತಾ ಇದ್ದೀವಿ. ನಮ್ಮ ಜೊತೆ ಮಾತನಾಡ್ತಿರೋರು ಹೆಚ್ ಡಿ ಕೋಟೆ ತಾಲೂಕಿನಲ್ಲಿರುವಂಥ I T I ಕಾಲೇಜಿನ ತರಬೇತುದಾರರು, ತರಬೇತು ಅಧಿಕಾರಿಗಳು ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಎನ್ ಎಸ್ ಎಸ್ ಅಧಿಕಾರಿಗಳು ಆದ ಶ್ರೀ ರವಿಶಂಕರ್ ಜಿರವರು.